ಪುರಸಭೆ ವಿರಾಜಪೇಟೆ ಅವರು ಆಗಮಿಸಿದ್ದಾರೆ. ಅವರಿಗೆ ಈ ಸಭೆಯ ಅಧ್ಯಕ್ಷತೆ ವಹಿಸಿ ಈ ಸಭೆಯನ್ನು ನಡೆಸಿಕೊಡ್ಬೇಕಂತ ಅವರಿಗೆ ಕೇಳಿಕೊಳ್ತಿದ್ದೇನೆ. ಅವರಿಗೆ
ಸರ್, ಈಗ ತಮ್ಮ ವಿರಾಜಪೇಟೆ ಪುರಸಭೆಗೆ ತಮ್ಮನ್ನ ಆತ್ಮೀಯವಾಗಿ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಮತ್ತು ನಮ್ಮ ಸ್ಟಾಫ್ಗಳು ಮರ್ತರು, ಹಾಗಾಗಿ ತಮಗೆ ಸ್ವಾಗತ.
Thank you.
ಆ, ಈ ಪುರಸಭೆ, ವಿರಾಜಪೇಟೆ ಪುರಸಭೆಯಲ್ಲಿ ಇವತ್ತು ಪೂರ್ವಭಾವಿ ಸಭೆ ಕರೆದಿದ್ದಾರೆ. ಪೂರ್ವಭಾವಿ ಸಭೆಗೆ ಏನಾಗಿದೆ ಅಂತಂದ್ರೆ, ನಮಗಿಲ್ಲಿ ಒಂದು ಲೈಟಿನ ಸಮಸ್ಯೆ ಭಾರಿ ಇದೆ. ಯಾಕೆಂದ್ರೆ light ಒಂದು ಲೈಟ್ ಇಲ್ಲಿ.
Light ಎಲ್ಲಿ?
I P S ಅವರಿಗೆ ಕೆಲಸ
ಅಲ್ಲಲ್ಲ, ಅಲ್ಲಲ್ಲ, ಅಲ್ಲ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ನಾನು ಕೇಳ್ತಾ ಇದ್ದೀನಪ್ಪ, ತೊಂದರೆ ಇಲ್ಲ.
ಹೇಳಿ ಹೇಳಿ, ನಾನೊಂದು ಮಾತು. ಅವರ ವ್ಯವಹಾರದ ಬಗ್ಗೆ ಪೂರ್ವಭಾವಿ ಸಭೆಯನ್ನು ಕರೆದಿದ್ದೀರಿ, ಸಂತೋಷ. ಆದರೆ ಹನ್ನೆರಡು ಮುಕ್ಕಾಲಿಗೆ ಮೀಟಿಂಗ್ ಮಾಡಲಿಕ್ಕೆ ಏನು ಸಂಬಂಧ? ಯಾ ಎಲ್ಲಿಯಾದ್ರೂ ಉಂಟಾ ಮೀಟಿಂಗ್? ಹನ್ನೆರಡು ಮುಕ್ಕಾಲಿಗೆ ಮೀಟಿಂಗ್? ಸದಸ್ಯರಿಗೆಲ್ಲ ಒಂದು ಗೌರವ ಘನತೆ ಇಲ್ವಾ ಸರ್? ಏನು ಹನ್ನೆರಡು ಮುಕ್ಕಾಲಿಗೆ ಎಲ್ಲಿಯಾದ್ರೂ ಮೀಟಿಂಗ್ ಉಂಟಾ? ಒಂದ ಬೆಳಿಗ್ಗೆ ಹನ್ನೊಂದು ಗಂಟೆಗೆ, ಇಲ್ಲಾಂದ್ರೆ ಮಧ್ಯಾಹ್ನ ಊಟ ಆದಮೇಲೆ ಮೀಟಿಂಗ್ ಕರೀತಾರೆ. ನಮಗೆ ಏನು ಯಾವ ಹೊತ್ತಿಗೆ ಮೀಟಿಂಗ್? ನಮ್ಮ ಊಟ ಮಾಡುವ ಟೈಮಲ್ಲಿ ನೀವು ಮೀಟಿಂಗ್ ಕರೆದಿದ್ದೀರಲ್ಲ, ಇದೆಂತ ಇದು ಇದರ ಅವಶ್ಯಕತೆ ಇತ್ತಾ? ನಿಮ್ಮ ಮೀಟಿಂಗ್ ಅವಶ್ಯಕತೆ?
ನೀವು ಏನು ಯೋಚನೆ ಮಾಡ್ತಾ ಇದ್ದೀರಿ? ನನಗೆ ಬರೀ ಇದು ಕೆಲಸ ಇದೆ.
ನಿಮಗೆ ಕೆಲಸ ಇದೆ, ನಾವು ಜನಪ್ರತಿನಿಧಿಗಳೇ.
ನಾವೆಲ್ಲ ಸುಮ್ಮನೆ ಇರೋದು. ಅದು ಮಾತ್ರ ಅಲ್ಲ ಸರ್, ಅದು ನಿಮ್ಮ ಟೈಮ್ ಕೇಳ್ಬಿಟ್ರೆ ಟೈಮ್ ಮಾಡಿಕೊಂಡಿರೋದು.
ನಾವು ನೀವು ಆ ಥರ ಹೇಳ್ಬೇಡಿ ಸರ್, ನೀವು ಆ ಮಾತು ಹೇಳ್ಬೇಡಿ, ನೀವು ನೀವು ಆ ಮಾತು ಹೇಳ್ಬೇಡಿ. ನಮಗೂ ಕೆಲಸ ಇದೆ, ನಾವು ಜನರಿಂದ ಆಯ್ಕೆಯಾದ ಬಂದವರು, ನಾವು ನಮಗೆ ಕೆಲಸ
ಬೇರೆ ಬೇರೆ ಯಾರಿಗೂ ತೊಂದರೆ ಇದೆಯಾ?
ನಮ್ಗೆ ಯಾರು ಕೆಲಸ ಇಲ್ಲ ಅವಾಗ?
ಇದೆ. ನಾವು ಕೆಲಸ ಇಲ್ಲದವರಲ್ಲ. ಹದಿನೆಂಟು ಜನ ಆಯ್ಕೆಯಾಗಿ ಬಂದಿದ್ದು, ನಮ್ಗೆ ಅಲ್ಲಿ ಕೆಲಸ ಇಲ್ಲದಲ್ಲಿ ಇಲ್ಲಿ ಬಂದಿದ್ದಲ್ಲ ನಾವು.
ಬೇರೆ ಯಾರಿಗೆ ಏನು ತೊಂದರೆ ಇದೆಯಾ?
ನೀವು ಹನ್ನೆರಡು ಮುಕ್ಕಾಲಿಗೆ ಮೀಟಿಂಗ್ ಇಟ್ಟಿದ್ದೀರಿ.
ಬೇರೆ ಏನು ತೊಂದರೆ?
ಬೇಕು. ಪೂರ್ವಭಾವಿ ಸಭೆಗೆ ಇಂಜಿನಿಯರ್ ಇದ್ದಾರಾ? ಎಂತ ಸಭೆ ಮಾಡ್ತಾ ಇದ್ದಾರೆ ನೀವು ಇಲ್ಲಿ?
ಪಿ ಡಬ್ಲ್ಯೂ ಡಿ ಅವರು ಸ್ವಲ್ಪ ಮೇಲೆ ಅದೇನು ಪಿ ಡಬ್ಲ್ಯೂ ಡಿ ಚಾರ್ಜ್ ಅವ್ರಿಗೆ ಫುಲ್ ಟೈಮ್ ಇಲ್ಲ
ನೀವು ಒಂದು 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 ಬಡ್ಜೆಟ್ ಮೀಟಿಂಗಿಗೆ ಒಂದು ಇಂಜಿನಿಯರ್
ಒಂದು ನಿಮಿಷ,
ಅವರು.
ಇಲ್ಲದೆ ಹ?
ಮಾತಾಡ್ತಾ ಇದ್ದೀನಿ, ಮಾತಾಡ್ತಾ ಇದ್ದೀನಿ.
ಅಲ್ಲ, ಅವ್ರು ಫುಲ್ ಟೈಮ್ ಇಲ್ಲ
ಒಂದು
ಡಿಸ್ಕಸ್ ಮಾಡೋರು ಬೇಡ,
ಅವರು.
ಹ?
ನೀವೇ ಒಂದು ಒಂದು ಹೌದಾ?
ಅವ್ರು ಡಿಸ್ಕಸ್ ಮಾಡ್ತಾರೆ.
ಅಲ್ಲ, ನಾವು ಕೇಳಿದ ಮೇಲೆ ಅವ್ರು ಡಿಸ್ಕಸ್ ಮಾಡಲಿ ನಮ್ಮ.
ಅಪ್ಪ, ಒಂದು ಒಂದು ತೊಂದರೆ ಹೇಳಿ, ನಾನು ಡಿಸ್ಕಸ್ ಮಾಡಿ ಕೇಳ್ತೀನಿ.
ಹಾ, ಹೇಳಿ ಹೇಳಿ.
ಸುಮ್ಮನೆ ನೀವೇ ಮಾತಾಡ್ತೀರಾ, ಡಿಸ್ಕಷನ್ ಆಗಲ್ಲ, ಮತ್ತೆ ಏನು ತೊಂದರೆ?
ಅಲ್ಲ ಸರ್, ನಾವು ಮಾತನ್ನು ನೀವು ಕೇಳಿ ಮತ್ತೆ ನೀವು ಡಿಸ್ಕಸ್ ಮಾಡ್ಕೊಳ್ಳಿ.
ಹಾ,
ಅವರು charge, P W D charge ಅವರಿಗೆ ಪೇಮೆಂಟ್ ಕೊಡ್ತಿಲ್ಲ ಸರ್.
ಅಡಿಷನಲ್ ಚಾರ್ಜ್, ಆಕ್ಚುಯಲ್ ಚಾರ್ಜ್ ಇದೆ.
ಅವ್ರ ಎಡಿಷನಲ್ ಚಾರ್ಜ್ ಇದೆ.
Because ಇದು ಡಿ ಸಿ ಸಿ ಬ್ಯಾಂಕ್ ಕೂಡ ಎಲೆಕ್ಷನ್ಸ್ ನಡೀತಾ ಇದೆ. ಇದು ಎಕ್ಸ್ಟ್ರಾ ಕೆಲಸ ಇದೆ ನಮಗೆ. ಅದರಲ್ಲಿ D C sir already order ಹಾಕಿದ್ದಾರೆ, ಮತ್ತೆ ಅವರು ಕರೀತಾರೆ ನನಗೆ. ಮೇಲಾಧಿಕಾರಿ ಕರೆದ ನಂತರ ನನಗೆ ಹೋಗಲೇಬೇಕು, ಅದಕ್ಕೆ ಲೇಟ್ ಆಯಿತು. ಬಟ್ ಇದು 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 ಹಾ, ಮತ್ತೆ ಅನುಕೂಲ ಏನ್ ಟೈಮ್ ಅನುಕೂಲ ಇರುತ್ತದೆ?
ಅಲ್ಲ ಸರ್, ನೀವು ನಿಮ್ಮ ಟೈಮಿಗೆ ಅನುಕೂಲವಾಗಿ ಇಟ್ಕೊಳ್ಳಿ, ನಾವು ಬೇಡ ಅಂತ ಹೇಳ್ತಾ ಇಲ್ಲ. ಆ ಥರ ನೀವು ಬೇಕಾದ್ರೆ ಬ- ಸಾಯಂಕಾಲ ಐದು ಗಂಟೆಗೆ ಇಟ್ಕೊಳ್ಳಿ, ನಾವು ಬರ್ತೀವಿ. ನಿಮಗೆ ಯಾಕೆಂದರೆ
ಸೊ ಏನ್ ಟೈಮಿಂಗ್ ಅನುಕೂಲ ಇರುತ್ತದೆ ನಿಮಗೆ ಹೇಳಿ.
ಅಲ್ಲಿ ನೀವು ಈ
ಪಟ್ಟಣ ಪಂಚಾಯತಿ ಆಗಿತ್ತು. ಪಂಚ ಪಟ್ಟಣ ಪಂಚಾಯತಿ ಆದ ತಕ್ಷಣ ಇದು ಪುರಸಭೆ ಆಗಿದೆ ಸರ್. ಯಾಕಂದರೆ ಪಕ್ಕದಲ್ಲಿರುವಂಥ ಏನು ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಗಳಿದೆ, ಇಲ್ಲಿ ಕದ್ನೂರು ಪಂಚಾಯತಿ ಆಗಿರ್ಬೋದು, ಕೆಂಬಳೂರು ಪಂಚಾಯತಿ ಆಗಿರ್ಬೋದು, ಬೇಟ್ಲು ಪಂಚಾಯತಿ ಆಗಿರ್ಬೋದು, ಆರ್ಟಿ ಪಂಚಾಯತಿ ಆಗಿರ್ಬೋದು, ಪಿಟಾಗುಂಜಾಳ ಪಂಚಾಯತಿ ಸೇರಿಕೊಂಡು ಇವಾಗ ಆ ಪಂಚಾಯತಿಯವರು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ವಿರಾಜಪೇಟೆ ಪಟ್ಟಣಕ್ಕೆ ಸೇರ್ಕೊಂಡಿದೆ ಅಂತ ಹೇಳಿದ ತಕ್ಷಣ ನಾವು ಅವರು ಆ ಜಾಗನ ಬಿಟ್ಟಿದ್ದಾರೆ ಸರ್. ಇವಾಗ ನೀರಿನ ವ್ಯವಸ್ಥೆ ಆಗಿರ್ಬೋದು, ವಿದ್ಯುತ್ ಶಕ್ತಿ ಆಗಿರ್ಬೋದು, ಅಲ್ಲಿ ರಸ್ತೆ ವ್ಯವಸ್ಥೆ ಆಗಿರ್ಬೋದು, ಕೊಡುವಂಥ ವ್ಯವಸ್ಥೆ ನಾವು ಸ್ಟಾಪ್ ಮಾಡಿದ್ದಾರೆ. ಇವತ್ತು ಸರ್ ಗ್ರಾ ಅಲ್ಲಿರುವಂಥ ನೌಕರರಿಗೆ ಏನು ವಾಟರ್ ಮನ್ ಇದ್ದಾರೆ ಅವರಿಗೆ ದುಡ್ಡು ಕೊಡುವಂಥ ವ್ಯವಸ್ಥೆಗಳು ಆಗ್ತಾ ಇಲ್ಲ. ಅವ್ರು ಹೇಳ್ತಾರೆ ನಾವು ನೀರು ಕೊಡಲ್ಲ ಅಂತ ಹೇಳುವಂಥ ವ್ಯವಸ್ಥೆಗೆ ಅವರು ಇದ್ದಾರೆ ಸರ್. ಒಂದು ಮುಖ್ಯವಾದ ವಿಚಾರ ಸರ್. ಎರಡನೇದು ಅಲ್ಲಿಗೆ ಒಂದು ಬೀದಿ ದೀಪ ಕೂಡ ಅವರು ಗ್ರಾಮ ಪಂಚಾಯತಿಯವರು ಕೊಡ್ತಾರೆ ಸರ್. ಯಾಕಂದರೆ ಆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾರಿದ್ದಾರೆ ಸರ್ ಅವ್ರು ಹೇಳುವಂಥ ದೂರುಗಳು ಸರ್. ಯಾಕಂದ್ರೆ ನೀವು ನಗರಕ್ಕೆ ಸೇರಿಸ್ಕೊಂಡಿದ್ರ, ನಗರಕ್ಕೆ ಸೇರಿಸ್ಕೊಂಡು ನಮ್ಮಲ್ಲಿ ಒಂದು ಕತ್ತಲೆಯಲ್ಲಿರುವಂಥ ವ್ಯವಸ್ಥೆಗಳು ಆಗ್ತಾ ಉಂಟು ಅಂತ ವಿಚಾರ ಮಾಡ್ತಾರೆ ಸರ್. ಅವರಿಗೆ ಆ ಮೂಲಭೂತ ಸೌಕರ್ಯಗಳು ಏನಿದೆ ಸರ್ ಅದೊಂದು ಕೊಡುವಂಥ ಒಂದು ವ್ಯವಸ್ಥೆ ಆಗಬೇಕು ಒಂದು. ಎರಡು ನೀರಿನ ವ್ಯವಸ್ಥೆ ಆಗಿರ್ಬೋದು, ಚರಂಡಿ ವ್ಯವಸ್ಥೆ ಆಗಿರ್ಬೋದು, ರಸ್ತೆ ವ್ಯವಸ್ಥೆ ಆಗಿರ್ಬೋದು, ಇದೆಲ್ಲ ಕೊಡುವಂಥ ವ್ಯವಸ್ಥೆ ಆಗಬೇಕು ಸರ್. ಯಾಕಂದರೆ ಸುಮಾರು ಒಂದು ಎಂಟು ತಿಂಗಳಾಗಿದೆ ಸರ್. ಇವಾಗ ಇವರು ಅವರು ಇವಾಗ ಪುರಸಭೆಗೆ ಸೇರಿಕೊಂಡು ಎಂಟು ತಿಂಗಳಾಗಿದೆ. ಅವ್ರದ್ದು ಈಗ ಫಾರ್ಮ್ ನಂಬರ್ ತ್ರೀನೂ ಆಗ್ತಾ ಇಲ್ಲ ಹೆಚ್ಚು ಕಡೆಗೆ. ಈ ಥರ ವ್ಯವಸ್ಥೆಗಳು ನಡೀತಾ ಉಂಟು. ಕಂದೆ ಅಲ್ಲಿಯೂ ಕಟ್ಸ್ಕೊಳ್ತಿಲ್ಲ, ಇಲ್ಲಿಯೂ ಕಟ್ಸ್ಕೊಳ್ತಿಲ್ಲ. ಮತ್ತು ಅವರಿಗೆ ಮನೆ ಕಟ್ಟಲಿಕ್ಕೆ ಇಲ್ಲಿಯೂ ಪರ್ಮಿಷನ್ ಕೊಡ್ತಿಲ್ಲ, ಅಲ್ಲಿಯೂ ಕೊಡ್ತಿಲ್ಲ ಸರ್. ಈ ಥರ ವ್ಯವಸ್ಥೆಗಳು ಕೂಡ ಇದೆ ಸರ್. ಇದನ್ನ ಗಂಭೀರವಾಗಿ ಒಂದು ನೀವು ಚರ್ಚೆ ಮಾಡಬೇಕಾಗತ್ತೆ. ಇದನ್ನ ತಾವು ಕೂಡ ಇದರ ಬಗ್ಗೆ ಗಮನ ತಗೊಳ್ಬೇಕಾಗುತ್ತೆ ಸರ್. ಮತ್ತು ವಿರಾಜಪೇಟೆ ಪಟ್ಟಣದಲ್ಲಿ ಸ್ಟ್ರೀಟ್ ಲೈಟ್ ಸರ್ ಇವತ್ತಿನ ಸಮಸ್ಯೆ ಅಲ್ಲ ಸರ್. ಯಾಕಂದರೆ ನಾವು ಇದನ್ನ ಹೇಳಿ ಹೇಳಿ ಸಾಕಾಯಿತು. ಯಾಕಂದರೆ ಇದು ಗ್ರಾಮ ಪಂಚಾಯತಿಗಿಂತ ಕಡಿಮೆ ಮಟ್ಟದಲ್ಲಿದೆ ಸರ್. ನಾನು ಸ್ವಂತ ಗ್ರಾಮ ಪಂಚಾಯತಿ ನಾವು ನೋಡ್ಕೊಂಡಿದ್ದೀವಿ, ಎಲ್ಲೆಲ್ಲಿ ಬೀದಿ ದೀಪ ಹರಿತಾ ಉರಿತಾ ಉಂಟು ಸರ್. ಇಲ್ಲಿ ಸಂಜೆ ಆಯಿತು ಅಂತಂದ್ರೆ ಸರ್ ಎಲ್ಲರೂ ಕತ್ತಲೆ ಒಂದು ಬಂತು. ಇವಾಗ ಮುಖ್ಯ ಪಟ್ಟಣದಲ್ಲಿ ಸರ್, ಇವಾಗ ನಾವು ಎಷ್ಟೋ ಸಲ ಲೈಟ್ನ ಫೋಟೋ ಕೊಡಿ, ಚೀಫ್ ಆಫೀಸರ್ ಕರೆಸ್ತೀವಿ, ಎಲ್ಲ ಕರೆಸ್ತೀವಿ. ಗುತ್ತಿಗೆದಾರರು ಯಾವುದೇ ರೀತಿ ಸ್ಪಂದನೆ ಮಾಡ್ತಾರೆ. ಇಲ್ಲಿರುವಂಥ ನೌಕರರಾಗಿರ್ಬೋದು, ಅವನ ಜೊತೆಗೆ ಮಾತಾಡಿದ್ರೆ ಅವನು ಉಡಾಪನೆ ಮಾತಾಡ್ತಾನೆ ಸರ್, ನನಗೆ ದುಡ್ಡು ಕೊಟ್ಟಿಲ್ಲ ಅಂತ ಹೇಳೋ ವಿಚಾರ. ಶಾಸಕರು ಕರೆದಿದ್ರು, ಮೀಟಿಂಗ್ ಕರೆದಿದ್ವಿ. ಕರೆದ ತಕ್ಷಣ ಶಾಸಕರು ಹೇಳಿದ್ದಾರೆ ಅವರಿಗೆ ಕೊಡುವಂಥ ಏನು ಇದು ಕಡಿಮೆ ಆಗಿದೆ ಎಂತ ಹೇಳೋದು, ನಾವು ಟೆಂಡ್ರಲ್ಲಿ ಇಟ್ಟಂಥ ಹಣ ಏನು ಕಡಿಮೆ ಆಗಿದೆ, ಅದು ಹೆಚ್ಚುವರಿ ಮಾಡಿ ಅಂತ ಹೇಳೋ ವಿಚಾರ ಸರ್. ಸುಮಾರು ಆರು ಮೂರು ತಿಂಗಳಾಗಿದೆ ಸರ್. ಇವಾಗ ಈ ಮೀಟಿಂಗ್ ನಡೆದು ಮೂರು ತಿಂಗಳಾಗಿದೆ, ಇಲ್ಲಿವರೆಗೆ ಯಾವುದೇ ಕಾರ್ಯಪ್ರವೃತ್ತಿ ಆಗಲಿಲ್ಲ. ಇದಕ್ಕೆ ಕಾರಣಕರ್ತರು ಯಾರು ಅಂತ ವಿಚಾರ ನಮಗೆ ಹೇಳ್ಬೇಕಾಗುತ್ತೆ ಸರ್. ಯಾಕಂದರೆ ಮೊದಲನೇದಾಗಿ ನಮ್ಮಲ್ಲಿ ಮೀಟಿಂಗ್ ನಡೀತಾ ಇಲ್ಲ ಒಂದು, ಇಲ್ಲಿ ಆಡಳಿತಕ್ಕೆ ಅಧ್ಯಕ್ಷರು ಇಲ್ಲ, ಉಪಾಧ್ಯಕ್ಷರು ಇಲ್ಲ, ಈ ಥರ ವ್ಯವಸ್ಥೆಗಳಿದೆ ಸರ್. ಇವತ್ತು ಆಡಳಿತ ಅಧಿಕಾರಿ ಮಾಡಿಸುವಂಥ ವ್ಯವಸ್ಥೆಗಳು ಇಲ್ಲಿ ಒಂದು ಕಡೆ ಚರಂಡಿ ವ್ಯವಸ್ಥೆ ಯಾವ ಥರ ಇದೆ ಅಂತಂದರೆ ಸರ್, ವರ್ಷಕ್ಕೊಂದ್ಸಲ ಯಾರಿಗೊಬ್ಬರಿಗೆ ಗುತ್ತಿ ಕೊಡುವಂಥ ವ್ಯವಸ್ಥೆ, ನಮ್ಮಲ್ಲಿ ಇರುವಂಥ ರಾಜಕಾಲುವೆಯನ್ನು ವರ್ಷಕ್ಕೊಂದ್ಸಲ ಹೂಳು ತೆಗೆಯುವಂಥ ವ್ಯವಸ್ಥೆ ಸರ್, ಕಚರ ಹೊಡಿಲಿಕ್ಕೆ ಮಿಷಿನವರು ಕರೆಸುವಂಥ ವ್ಯವಸ್ಥೆ ಸರ್. ಇಲ್ಲಿ ಪೌರ ಕಾರ್ಮಿಕರು ಎಷ್ಟು ಜನ ಇದ್ದಾರೆ ಅಂತ ಹೇಳೋ ವಿಚಾರ ಯಾರಿಗೂ ಮಾಹಿತಿ ಇಲ್ಲ ಸರ್ ಕರೆಕ್ಟಾಗಿ. ಇಲ್ಲಿ ಪೌರ ಕಾರ್ಮಿಕರು ಬೆಳಿಗ್ಗೆ ನಾಲ್ಕು ಜನ ಗುಡಿಸ್ತಾರೆ ಸರ್ ಮಹಿಳೆಯರು ಬಂದು, ಎರಡು ಜನ ಚರಂಡಿ ಕ್ಲೀನ್ ಮಾಡಲಿಕ್ಕೆ ಹೋಗ್ತಾರೆ. ಯಾಕಂದರೆ ಇಲ್ಲಿ ಇಪ್ಪತ್ತ್ಮೂರು ವಾರ್ಡ್ಗಳಿರುವಂಥ ಒಂದು ಜಾಗ ಸರ್ ಇವತ್ತು. ಇದಕ್ಕೆ ಈ ನಾಲ್ಕು ಆರು ಜನ ಇಟ್ಕೊಂಡು ಕೆಲಸ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳೋ ವಿಚಾರ ನಿಮಗೆ ಗೊತ್ತಾಗುತ್ತೆ ಸರ್ ಒಂದು. ಯಾಕಂದ್ರೆ ನಾವು ಜನರು ನಾವು ಕೇಳುವಂಥ ಪ್ರಶ್ನೆಗೆ ನಮಗೆ ಆನ್ಸರೇ ಮಾಡ್ಲಿಕ್ಕೆ ಆಗ್ತಿಲ್ಲ. ಯಾಕಂದ್ರೆ ಇವತ್ತು ಏನು ಅಂತಂದ್ರೆ ಆಡಳಿತ ಪಕ್ಷ ಅಂತ ಹೇಳುವಂಥ ವಿಚಾರನೂ ಇಲ್ಲ, ವಿರೋಧ ಪಕ್ಷ ಅಂತ ಹೇಳುವಂಥ ವಿಚಾರ ಸರ್. ಇಲ್ಲಿ ಅಧ್ಯಕ್ಷರು ಇಲ್ಲ, ಉಪಾಧ್ಯಕ್ಷರು ಇಲ್ಲ, ಹಂಗಾಗಿ ತುಂಬ ಸಮಸ್ಯೆ ಆಗ್ತಾ ಉಂಟು ಸರ್. ಇದರ ಬಗ್ಗೆ ಒಂದು ಕ್ರಮ ಕೈಗೊಳ್ಳಬೇಕಾಗುತ್ತೆ. ಮತ್ತು ಪೌರ ಕಾರ್ಮಿಕರನ್ನು ಹೆಚ್ಚಾಗಿ ಇಲ್ಲಿಗೆ ಒಂದು ಸರ್ ನಿಯೋಜನೆ ಮಾಡಬೇಕಾಗುತ್ತೆ. ಯಾಕಂದರೆ ನಮ್ಮ ಸರ್ಕಾರ ಏನು ಮಾಡಿದೆ ಅಂತಂದರೆ ಇದಕ್ಕಿಂತ ಮೊದಲು ಇಷ್ಟು ಏಳ್ನೂರು ಜನರಿಗೆ ಒಬ್ಬ ಪೌರ ಕಾರ್ಮಿಕ ಅಂತೇಳಿ ಮಾಡಿದ್ದಾರೆ ಸರ್. ಇದು ಒಂದು ಗುಡ್ಡಗಾಡಿನ ಪ್ರದೇಶ, ಇದಕ್ಕೆ ಸರ್ಕಾರಕ್ಕೊಂದು ನೀವು ಕೂಡ ಒಂದು ಮನವಿ ಸಲ್ಲಿಸಬೇಕಾಗುತ್ತೆ. ಯಾಕಂದ್ರೆ ನಾವು ಕೂಡ ನಿಮಗೆ ಒಂದು ಇದು ಕೊಡ್ತೀವಿ ಸರ್. ಇಲ್ಲಿ ಏಳ್ನೂರು ಜನರಿಗೆ ಒಬ್ಬರು ಸದಸ್ಯರು ಆಗೋದಿಲ್ಲ. ಯಾಕಂದರೆ ಸರ್ ನಾವು ಇವಾಗ ಒಂದು ಎಕ್ಸಾಂಪಲ್ಗೆ ನಿಮ್ಗೆ ಹೇಳ್ತೇವೆ ಸರ್. ಇವಾಗ ಇಲ್ಲಿ ಹೆಚ್ಚು ಜಾಗ ಬೆಟ್ಟ ಗುಡ್ಡಗಳಿಂದ ಕೂಡಿದಂಥ ಜಾಗ ಸರ್. ಅರಸುನಗರ, ಅಯ್ಯಪ್ಪ ಬೆಟ್ಟ, ನೆಹರು ನಗರ, ಮಲತಿರ್ಕೆ ಬೆಟ್ಟ ತಳತ ಜಾಗ ಸರ್. ಸೊ ಆರು ವಾರ್ಡ್ಗಳು ಬೆಟ್ಟದಿಂದ ಕೂಡಿದಂಥ ಜಾಗ ಸರ್. ಒಬ್ಬ ಪೌರ ಕಾರ್ಮಿಕ ಬಿಟ್ಟರೆ ಸರ್ ಆ ಜಾಗಕ್ಕೆ ಒಂದು ರೌಂಡ್ ಹೋಗಿ ಬರ್ಲಿಕ್ಕೆ ಆಗಲ್ಲ ಸರ್.
ಹ್ಮ್
ಅದನ್ನು ಕೂಡಿ ಗಮನದಲ್ಲಿ ಇಟ್ಕೊಳ್ಬೇಕಾಗುತ್ತೆ ಸರ್.
ಓಕೆ, ಫಿಫ್ಟೀನ್ ಮಿನಿಟ್ಸಲ್ಲಿ ನಾನೆಲ್ಲ ನಾನು ಫಸ್ಟ್ ಟೈಮ್ ಬಂದಿದ್ದೀನಿ.
ಹೌದು ಹೌದು ಆಗಲಿ ಸರ್.
ನನಗೆ ಎಲ್ಲರಿಗೆ ಏನೇನು ತೊಂದರೆ ಇದೆ ಅಟ್ಲೀಸ್ಟ್ ಅದು ಗೊತ್ತು. ನೆಕ್ಸ್ಟ್ ಟೈಮ್ ನಾನು ಅವರ ಜೊತೆ ಫಾಲೋ ಅಪ್.
ಹೌದು.
ಮೇಡಮ್ ಸರಿ, ಈಗ ತಾವು ಅದೇ ಇವ್ರು ಹೇಳ್ತಾ ಅದಕ್ಕೆ ನಾನು ಹೇಳ್ತಾ ಇರೋದು, ನಾವು ಬಂದಿದ್ದಕ್ಕೆ ನಾವು ಯಾವಾಗ ಹೇಳ್ತಾ ಇರೋದು.
ಹಾಂ.
ನೀವು I M I ಮಂಡಳಿ ಸಭೆಗೆ ಬರೋದು ಹೋದ್ರೆ ನಮ್ಗೆ ಯಾವಾಗ ಹೇಳಲಿಕ್ಕೆ ಯಾರೂ ಇಲ್ಲ. ಯಾಕಂದ್ರೆ ಚೀಫ್ ಆಫೀಸರ್ಗೆ ಡೈಲಿ ಎಲ್ಲ ಸದಸ್ಯರು ಹೇಳ್ತಾ ಇದ್ದಾರೆ. ಇಲ್ಲಿ ಹೇಳಿದಂತೆ ಎಲ್ಲ ವಿಚಾರಗಳು ಎಲ್ಲ ವಾರ್ಡಲ್ಲಿ ನಡೀತಾ ಇರುವಂಥದ್ದು ವಿಚಾರ ಸರ್.
ಹ್ಞೂ
ಇಷ್ಟು ದೊಡ್ಡ ಪುರಸಭೆಗೆ ಹದಿನೆಂಟು ವಾರ್ಡ್ ಇರೋ ಬೇರೆಗೆ ಎರಡು ಜನ ಪುರಸ ಕಾರ್ಮಿಕರು ಬರ್ತಾರೆ, ಬರೀ ಎರಡೇ ಜನ. ಎಲ್ಲಿಗೆ ನಮ್ಮ ಏರಿಯಾದಲ್ಲಿ ಚರಂಡಿ ಕ್ಲೀನ್ ಮಾಡಲಿಕ್ಕೆ ಮತ್ತೊಂದು ಎಷ್ಟು ಅಸಹ್ಯ ಅಂತ ಹೇಳಿದ್ರೆ ಸರ್, ಅದು ಹೇಳಲಿಕ್ಕೆ ಒಂದು ದಫೇದಾರು ಎರಡು ಜನ ಇದ್ದಾರೆ, ಅವ್ರನ್ನ ಎರಡು ಜನ ನೋಡಕ್ಕೆ ಎಷ್ಟು ಜನ?
ಹ್ಞೂ ಹ್ಞೂ
ಎರಡು ಜನ ನೋಡ್ಲಿಕ್ಕೆ ಎರಡು ಜನ,
ಎರಡು ದಫೇದಾರ್ ಪೋಸ್ಟ್ ಇದೆ, ಎರಡೇ ಜನ ಕೆಲಸ
ಎರಡು ದಫೆದಾರರು ಸರ್.
ಎರಡು ದಫೇದಾರ್ಗಳಿದ್ದಾರೆ.
ಮಾಡೋದು. ನಾವು ಈ ಕಷ್ಟ ಈ ಸಂಕಟ ಯಾರ ಹತ್ರ ಹೇಳೋದನ್ನ ಅರ್ಥ ಆಗ್ತಾ ಇಲ್ಲ. ಯಾಕೆಂತ ಹೇಳಿದ್ರೆ ನಮಗೆ ಜನರ ಹತ್ರ ಒಳ್ಳೆ ಹೆಸರು ಬರ್ಬೇಕು ಅಂತ ಹೇಳಿದ್ರೆ ನಮ್ಮ ಪೌರ ಕಾರ್ಮಿಕರು ಹೋಗಿ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿ ಅಲ್ಲಿ ದುಡಿಸ್ಕೊಂಡ್ರೆ ಮಾತ್ರ.
ಹ್ಞೂ ಬರೀ ಎರಡು ಪ್ರಾಬ್ಲಮ್ ಇದೆ.
ಎರಡು ದಫೇದಾರ್ ಮೇಸ್ತ್ರಿ
ಫ್ಯಾಕ್ಟ್ರಿ ಉಸ್ತುವಾರಿ ನೋಡ್ಕೊಳ್ಳಿಕ್ಕೆ ಜನರದ ಅವಶ್ಯಕತೆ ಇಲ್ಲ ಸರ್, ಬೆಳಿಗ್ಗೆ ಮಾಡೇ ಮಾಡ್ತಾರೆ ಅವರು.
ಇಲ್ಲ.
ಹಾಂ,
ಇವಾಗ ಕೆಲಸ ಮಾಡೋರು ಸರ್, ಚರಂಡಿ ಕ್ಲೀನ್ ಮಾಡೋರು ಎರಡು ಜನ ಇದ್ದಾರೆ ಸರ್, ಗುಡಿಸ್ಲಿಕ್ಕೆ ನಾಲ್ಕು ಜನ ಇದ್ದಾರೆ.
ಸರಿ, ಈಗ ಸ್ಯಾನಿಟರಿ ಸೂಪರ್ವೈಸರ್ ಅಂದ್ರೆ ಸರ್, ಈಗ ನನ್ನ ನಾನು ಹೇಳ್ತಾ ಇರೋದು, ಈಗ ಟ್ರ್ಯಾಕ್ಟರ್ ಅಲ್ಲಿ ಒಂದು ಟ್ರ್ಯಾಕ್ಟರ್ ಹೊರಟ್ರೆ ಅವರು ಕಸ ತುಂಬಿಸ್ಕೊಂಡು ಬರ್ತಾರೆ, ಅವ್ರಿಗೆ ಯಾರು ಗೈಡ್ ಮಾಡೋ ಅವಶ್ಯಕತೆ ಇಲ್ಲ. ಹಾಗೆ ಬೀದಿ ಗುಡ್ಸಕ್ಕೆ ಹೋದ್ರೆ ಅವರು ಕೂಡ ಅವ್ರ ಕೆಲಸ ಮುಗಿಸ್ಕೊಂಡು ಬರ್ತಾರೆ. ಇಲ್ಲಿ ಕೆಲಸ ರಿಯಲ್ ಇರೋದು ಎಲ್ಲಿ ಅಂತ ಹೇಳಿದ್ರೆ ಚರಂಡಿಯಲ್ಲಿ ಹೂಳೆತ್ತೋ ಕಡೆ. ಅಲ್ಲಿ ನಮ್ಮ ದಫೇದಾರ್ ಹೋಗಿ ಅಲ್ಲಿ ಸ್ಪಾಟ್ ಅಲ್ಲಿ ನಿಂತ್ಕೊಂಡು ಕೆಲಸ ಮಾಡಿಸ್ಬೇಕು. ಅಲ್ಲಾದ್ರೆ ಕಳಿಸ್ಬಿಟ್ಟು ಇಲ್ಲಿ ಯಾರ ಮನೆ ಕೂತ್ಕೆ ಅದಕ್ಕೆಲ್ಲ ಜನ ಅವಶ್ಯಕತೆ ಇಲ್ಲ.
ಹಾಗೆ ಕೆಲಸ ಆಗ್ತಾ ಇಲ್ಲ.
ಹಾಗಾಗಿ ಆಗ ಕೆಲಸ ಆಗ್ತಾ ಇಲ್ಲ. ಇವರು ಹೇಗೆ ಬರ್ತಾರೆ ಅಂತ ಹೇಳಿದ್ರೆ ಬೆಳಿಗ್ಗೆ ಎಂಟು ಏಳು ಗಂಟೆಗೆ ಬರುವಾಗನೇ ಧ್ಯಾನ ಮಾಡೋದು, ವಾಚ್ ನೋಡ್ತಾರೆ ಯಾವಾಗ ಹತ್ತು ಗಂಟೆ ಆಗ್ತದೆ ಅಂತ. ಆಗ ಇದನ್ನ ಯಾಕೆ ಈ ಸಮಸ್ಯೆ ಅಂತ ಹೇಳಿದ್ರೆ ಈ ಕಾರ್ಮಿಕರನ್ನ ಸರಿಯಾಗಿ ಬಳಸ್ಕೊಳ್ತಾ ಇಲ್ಲ. ಬಳಸ್ಕೊಳ್ಬೇಕಲ್ಲ, ನನಗೆ ನನ್ನ ಸರಿಯಾಗಿ ಬಳಸ್ಕೊಂಡ್ರೆ ತಾನೇ ಆಗೋದು.
ಇರ್ತದೆ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್. ಅದರಲ್ಲಿ ಆಲ್ರೆಡಿ ಡಿ ಸಿ ಸರ್ ಕೂಡ ರಿವ್ಯೂ ತಗೊಂಡಿದ್ದಾರೆ. ಅದರಲ್ಲಿ ಅವರು ಹೇಳಿದ್ದಾರೆ ಕಿ ಆಲ್ರೆಡಿ ಟೆಂಡರ್ ಆಯಿತು, ವರ್ಕ್ ಆರ್ಡರ್ ರೆಡಿ ಇದೆ ಅಂತ. So anything if anything happens, he is answerable to D C sir. ನನಗೆ ಕೂಡ ಇಲ್ಲ, ಡಿ ಸಿ ಸರ್ ಕಡೆ ಆನ್ಸರ್ ಮಾಡಬೇಕು ಅವರು. ಸೊ ಅದರಲ್ಲಿ ಎಲ್ಲ ಆಲ್ರೆಡಿ ಆಗಿದೆ, ಟೆಂಡರ್ ಆಗಿದೆ, ವರ್ಕ್ ಆರ್ಡರ್ ರೆಡಿ ಇದೆ. ಸೊ ಬೇಸಿಗೆ ಬೇಸಿಗೆ ಕಾಲದಲ್ಲಿ ಏನು ತೊಂದರೆ ಬರಲ್ಲ ಆ ಪ್ರಕಾರ, on paper at least. So ಏನು ಇದ್ದಿದ್ರೆ he is responsible. So ಅವರು he is answerable to D C sir ಅಂತ ನಾನು ಇದು ನಿಮಗೆ ಹೇಳ್ತೀನಿ. ಮತ್ತೆ ಸೊ ಇದು ತೊಂದರೆದು ಇರಲ್ಲ ನನ್ನ ಪ್ರಕಾರ. ಬೇಸಿಗೆ ಕಾಲದಲ್ಲಿ ನೀರು ನೀರ್ದು ಡ್ರಿಂಕಿಂಗ್ ವಾಟರ್ದು ಇಶ್ಯೂ ಇರಲ್ಲ. ಮತ್ತೆ ಬೇರೆ ಏನಾದ್ರು
ಮತ್ತೆ ಸರ್, ನಮ್ದು ಅಂತಲ್ಲ, ಹಲವು
ಸರ್, ಅದು ಮಾರ್ಚ್ ಎಷ್ಟು
ಬಜೆಟ್ನಲ್ಲಿ ಯಾಕೆ
ವಾರ್ಡ್ಗಳಲ್ಲಿ ಇದೆ ಸರ್ ಇದು.
ಇದು ರಸ್ತೆ ನಿರ್ವಹಣೆಯಲ್ಲಿ ಬರ್ತದೆ ಸರ್. ಇದು ರಸ್ತೆ ನಿರ್ವಹಣೆ, ರಸ್ತೆ ನಿರ್ವಹಣೆ ಎಷ್ಟು ಇದೆ?
ಹಾಂ, ಎಷ್ಟು ಇದೆ ರಸ್ತೆಗೆ? ಹಾಂ, ಎಷ್ಟು ಇದೆ ಟೋಟಲ್?
ನಾನು ಹೇಳ್ತಾ ಇಲ್ಲ, ನಾನು ಹೇಳ್ತಾ ಇರೋದು ಅವನು ಮಾಡ್ತಾ ಇರೋದು ಏನೋ ಒಂದು ವಿಚಾರ ಇದೆಯಲ್ಲ, ನಾಳೆ ಹೆಚ್ಚು ಕಮ್ಮಿ ಆದರೆ ಯಾರು ಜವಾಬ್ದಾರಿ ಅಂತ ಹೇಳೋದು ನನಗೆ, ಅದಕ್ಕೆ ನನಗೆ ಆನ್ಸರ್ ಬೇಕು. ಮತ್ತೆ ಇನ್ನೊಂದು,
ನಾವೇ ಯಾರಿಗೆ ಪರವಾಗಿ ಮಾಡಲ್ಲ, ನಾವೇ ಕಾನೂನು ಪರವಾಗಿ ಮಾಡೋದು.
ಹಾ ಕಾನೂನು ಪರವಾಗಿ ಮಾಡ್ಬೋದು ಅಲ್ವಾ?
ಹೌದು.
ಕಾನೂನು ಪರವಾಗಿ ಮಾಡ್ಬೋದು. ಕಾನೂನು ಏನಿದೆ ಅದು ಮಾಡಿ, ಪ್ರಶ್ನೆ ಏನಿಲ್ಲ. ನನಗೆ ಏನು ಅಂತ ಹೇಳಿದ್ರೆ ಅಲ್ಲಿ ಆರೋಗ್ಯಕರವಾಗಿ ಅವ್ನು ಮಾಡ್ತಿದ್ದಾನ. ಇದೇ ಇವರು ಮಾಡ್ತಾ ಇರೋದು ಏನು ಮಾಡ್ತಾ ಇರೋದು ಅವರು? ಅವ್ರೇನು ಫ್ರೂಟ್ಸ್ ಮಾಡ್ತಾ ಇಲ್ಲ, ಅವರೇನು ತರಕಾರಿ ಮಾಡ್ತಾ ಇಲ್ಲ, ಅವ್ರು ಯಾವುದೇ ವಿಚಾರ ಮಾಡ್ತಾ ಇಲ್ಲ. ಅವ್ನು ಮಾಡ್ತಾ ಯಾವುದೋ ಮಿಲ್ಕ್ ಶೇಕ್ ಮಾಡ್ತಿದ್ದಾನೆ ಅಲ್ವಾ? Road side milk shake, ice ice cream ice cream milk shake ಮಾಡ್ತಿದ್ದಾನೆ.
Ice cream candy.
ಇದಕ್ಕೆ ಪುರಸಭೆಯಿಂದ ಪರ್ಮಿಷನ್ ಬೇಕಾ ಬೇಡ ಒಂದು ಕಾನೂನಾತ್ಮಕವಾಗಿ ಇರಲಿ. ಕಾನೂನು ಇವ್ರು ಕೊಟ್ಟರೆ ಅವ್ರು ಮಾಡಲಿ, ನಮಗೆ ಬೇಜಾರೇನಿಲ್ಲ. ಎಲ್ಲಿಂದ ಬಂದು ಮಾಡಿ, ನಮಗೆ ಪ್ರಶ್ನೆ ಏನಿಲ್ಲ.
ಇಲ್ಲ ಸರ್, ಅದು ಗಾಡಿಲಿ ಕೂಡ ಗಾಡಿ
ಹಾ.
ಸಂಜೆ ವ್ಯಾಪಾರ ಮಾಡಿ.
ಪರ್ಮಿಷನ್ ಇದೆ ಅವ್ರಿಗೆ?
ಪರ್ಮಿಷನ್ ತಗೊಳ್ಳಿಲ್ಲ, ಹಾಗೆ ಸಂಜೆ ವ್ಯಾಪಾರ ಮಾಡ್ತಾರೆ.
ಒಂದ್ ನಿಮಿಷ, ಒಂದ್ ನಿಮಿಷ.
ಅವ್ರನ್ನ ನಾವು ಇಲ್ಲಿ ಕರ್ಕೊಂಡ್ ಬರ್ತೇವೆ. ಕರ್ಕೊಂಡ್ ಬಂದಾಗ ಇನ್ನೊಂದು ಕೌನ್ಸಿಲರ್ ಹೇಳ್ತಾರೆ, ಅವ್ರನ್ನ ಬಿಡಿ ಹೋಗ್ಲಿ.
ಯಾರು?
ಇಲ್ಲ.
ಅದು ನಾವು ಹೆಸರು
ಒಂದ್ ನಿಮಿಷ, ಒಂದ್ ನಿಮಿಷ.
ಏ,
ಹೌದು, ಕಂಪ್ಲೇಂಟ್ ಮಾಡಿ ಅವ್ರನ್ನ ಇಲ್ಲಿ ತಂದಿದ್ದೀವಿ ಸರ್.
ಆ, ಇಲ್ಲ, ಇದು ನೀವೇ ಕಂಪ್ಲೇಂಟ್ ಮಾಡಿ ನನಗೆ ರಿಪೋರ್ಟ್, ಕಂಪ್ಲೇಂಟ್ ಕಾಪಿ ನನಗೆ ಇವತ್ತು ಬರ್ತದೆ.
ಇಲ್ಲ ಸರ್, ಅವರ ಅವ- ಅವರ ಪದಾರ್ಥನ ನೀವು ತಪಾಸಣೆ ಮಾಡಿದ್ದೀರಾ?
ಬೇಕಾದ್ರೆ ಮಾರ್ಬೋದು, ಸುಮಾರು ಜನ ಬಂದು ಮಾರ್ತಾರೆ ಇಲ್ಲಿ. ನಮ್ದೇ ನಾವೇನೋ ಅಂತ ಅಭ್ಯಂತರ ಏನಿಲ್ಲ. ನಮಗೆ ಪ್ರಶ್ನೆ ಏನು ಅಂತಂದ್ರೆ, ಇದೇ ಪಾರ್ಲರ್ ಜ್ಯೂಸ್ ಅಂಗಡಿ ಇಟ್ಕೊಂಡು ಪಂಚಾಯತ್ ಲೈಸೆನ್ಸ್ ತಗೊಂಡಿದ್ದಾರೆ. ಅವರ ಪಾಡೇನು? ಲಕ್ಷಾಂತರ ರೂಪಾಯಿ ಬಾಡಿಗೆ ಕಟ್ತಾರೆ.
ಇಲ್ಲ, ನಾವಿವತ್ತು ಕಂಪ್ಲೇಂಟ್ ಕೊಡ್ತಾರೆ ಅವರು. ಇದು ಇಮಿಡಿಯೇಟ್ ಆಗಿ ರಿಸಾಲ್ವ್.
ಯಾಕೆ ಅಂತಂದ್ರೆ ಇನ್ನೊಂದು-
ಅವರು ಅವರು ನನಗೆ ಕಾಪಿ ಕಳಿಸ್ತಾರೆ, ನಿಮ್ಗೆ ಕೂಡ ಕಳಿಸ್ತಾರೆ.
ಇಲ್ಲ, ಇವ್ರು ಆಯ್ತು, ಇನ್ನೊಂದು ಇನ್ನೊಂದೇನು ಹೇಳೋದು ಅಂತಂದ್ರೆ, ಯಾರೋ ಹೇಳೋದು ಅಂತ, ಆ ಕೌನ್ಸಿಲರ್ ಯಾರು ಅಂತ ಹೇಳೋದು ಬೇಡ, ಯಾರು ಹೇಳೋದು ಬೇಡ.
ಇವತ್ತು ಸಿಗುತ್ತೆ ನಿಮ್ಗೆ
ಬಟ್ ಈ ರೀತಿ ವ್ಯವಸ್ಥೆಗಳಲ್ಲಿ ನಮಗೂ ಹೇಳ್ಬಿಟ್ರೆ ನಾವು ಸುಮ್ಮನೆ ಸುಮ್ಮನೆ ಕೂತಿದ್ವಿ ನಾವು. ಬೇಡಪ್ಪ, ಯಾಕ್ ಬೇಕು?
ಮಾಡಿ ನೀವು.
ಹಾ?
ನೂರು ಕೌನ್ಸಿಲರ್ ನೂರು ಹೇಳ್ತಾರೆ.
ಹಾ, ಅಲ್ವಾ? ಯಾಕೆ
Before I leave ನನಗೆ
ಅಲ್ಲ.
ಸರ್, ಆಗ ಮಾರಕ್ಕೆ ಅವಕಾಶ ಇಲ್ಲ ಸರ್. ಅಷ್ಟೇ ನಮಗೆ ಒಂದು ಹೇಳಿ, ಅದು ಹೇಳ್ಬೇಕು ನೀವು. ಯಾಕೆಂದ್ರೆ ಆ ಥರ ಆ ಥರ ವಾಹನ
ಆಯ್ತಪ್ಪ, ನಾನು ಹೇಳ್ದೆ.
ಮೂರು. ಈ ಪಾರ್ಕಿಂಗ್ ಫೀಸು, ಮುಖ್ಯಾಧಿಕಾರಿಗಳೇ, ಪಾರ್ಕಿಂಗ್ ಫೀಸು ನೀವು ಯಾರಿಗೋ ಎಷ್ಟು ಒಂದು ಲಕ್ಷಕ್ಕೆ ನೀವು ಇವತ್ತೇನೋ ಮಾಡಿದ್ದೀರ ಅಲ್ವಾ? ನಿಮ್ಮ ಟಾರ್ಗೆಟ್ ಒಂದು ಲಕ್ಷ ಅಂತಿದೆ ಅಲ್ವಾ? ಈ ಪಾರ್ಕಿಂಗ್ ಫೀಸಲ್ಲಿ ಈಗ ಒಬ್ಬ ಸಾವರಿ ಅಂತ ಒಬ್ಬ ನಿಲ್ಲಿಸ್ತಾ ಇದ್ದಾನೆ, ಅರ್ಥ ಆಯ್ತಾ? ಸಾವರಿ ಅಂತ ನಿಲ್ಲಿಸ್ತಾ ಇದ್ದಾನೆ. ಅದಕ್ಕೆ ಬ್ರೇಕ್ ಬೆಲ್ಲ ಬ್ರೇಕ್ ಏನಿಲ್ಲ ಅವನಿಗೆ. ಅವನಿಗೆ ಪುರಸಭೆಯಿಂದ ಏನಾದ್ರು ಇದು ಕೊಟ್ಟಿದ್ದೀರಾ ನೀವು? ಆ? ಮತ್ತೆ ಹೆಂಗೆ ಕೊಡ್ತಾ ಕೊಡ್ತಾ ಇದ್ದೀರಾ ಅವನಿಗೆ? ಬೇರೆಯವ್ರು ಬಂದುಬಿಟ್ರೆ, ಬೇರೆ ಬಿಸ್ನೆಸ್ ಯಾಕೆ ಮಾತಾಡ್ತಾ ಇದ್ದಾರೆ ಅಂತ ಮಾತಾಡ್ತಾ ಇದ್ದೀನಿ. ನಾಳೆ ಇದು ಹೆಚ್ಚು ಕಮ್ಮಿ ಆದ್ರೆ ಏನು ಮಾಡ್ತೀರಾ ನೀವು? ಯಾರು ಹೊಣೆಗಾರರು ಯಾರು? ಈ ದೇಶ ಹಿಂಗಲ್ಲ, ಏನಾದ್ರು ತಿಂದ್ರೆ, ಮಕ್ಳಿಗೆ ತಿಂದ್ರೆ ಏನಾದ್ರು ಇದಾಗ್ತದೆ. ಆ ಅವ್ನಿಗೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಅವ್ನಿಗೆ ಓಡೋಗ್ಬಿಡ್ತಾನೆ. ಏನ್ ಮಾಡ್ತೀರಾ ಅವಾಗ ನೀವು? ಯಾರು ಹೊಣೆಗಾರರು ಯಾರು ಅಂತ ಎಷ್ಟು ಸತಿ ಹೇಳಿದ್ ನಾನು. ಏನ್ ಹಣ್ಣು ಮಾರೋದಾದ್ರೆ ಪರವಾಗಿಲ್ಲ, ಹೂ ಮಾರೋದು ಎಲ್ಲಿಂದ ಬಂದು ಹಣ್ಣು ಮಾರಲಿ, ನಿಂಬೆ ಹಣ್ಣು ಮಾರಲಿ, ಏನ್ ಮಾರಲಿ, ಅದೇ ಅದರಲ್ಲಿ ಇದಾಗೋದಿಲ್ಲ. ಇದು ಹೆಚ್ಚು ಕಮ್ಮಿ ಆದ್ರೆ ಏನ್ ಮಾಡ್ತೀರಾ? ಯಾರು ಹೊಣೆಗಾರರು? ನನಗೆ ಆನ್ಸರ್ ಕೊಡಬೇಕು ಸರ್. ಇಲ್ಲೊಂದು ಒಂದು ವಾಹನ ನಿಲ್ತಾ ಇದೆ, ಕಮ್ಮಿ ಅಂದ್ರೆ ಮೂರು ನಾಲ್ಕು ತಿಂಗಳಿಂದ. ಅವನಿಗೆ ಲೈಸೆನ್ಸ್ ಇಲ್ಲ. ಈ ಅಂಗಡಿ ಇಟ್ಟವ್ರಿಗೆ ಏನ್ ಮಾಡೋದು ನಾವೀಗ? ಅಂಗಡಿ ಇಟ್ಟವ್ರು ಏನ್ ಮಾಡೋದು? ಏನ್ ಮಾಡ್ಬೇಕು? ಅಂಗಡಿ ಇಟ್ಟವ್ರು, ಜ್ಯೂಸ್ ಅಂಗಡಿ ಇಟ್ಟವ್ರು ಏನ್ ಮಾಡ್ಬೇಕು? ನಮ್ಮ ಹತ್ರ ಯಾಕೆ ತೊಗೊಳ್ಬೇಕು ಅವರು? ಇದನ್ನ ಫೀಸ್ನ ಯಾಕೆ ತಗೊಳ್ ಕಟ್ಬೇಕು ನಿಮಗೆ?
ವೆಹಿಕಲ್ ಅಲ್ಲಿ ಸರ್, ಅವರು ಹೊರಗಡೆ ಇಲ್ಲಿ ಮಾರಾಟ ಮಾಡಬೇಡ ಅಂತ ಪೊಲೀಸ್ ಕಂಪ್ಲೇಂಟ್ ಆಗಿತ್ತು. ಪೊಲೀಸರು ಗಾಡಿ ಸೀಸ್ ಮಾಡಿದ್ರು. ಪುನಃ ಎಗೇನಿಗೆ ಬಂದಿ ಅಂತ ಇಲ್ಲಿ ಕಂಪ್ಲೇಂಟ್ ಮಾಡಿದ್ದಾರೆ ಅವ್ರು. ಎಗೇನ್ ಬಂದಿ ಅಂತ.
ನಾನು ಹಾಕಿದ್ದೇನೆ.
ನಾ ಮೂರು ತಿಂಗ್ ಮೂರು ತಿಂಗಳಿಂದ ನಡೀತಾ ಇದೆ. ನಾನು ಇನ್ನೊಂದು ನಿಮ್ ಗಮನಕ್ಕೆ ತರಕ್ಕೆ ಇಷ್ಟಪಡ್ತೀನಿ. ಇದೇ ಏನಾದ್ರು ಒಂದು ಸ್ಕೂಟರ್ ನಿಲ್ಸಿದ್ರೆ ಪೊಲೀಸ್ ಅವ್ರು ಬಂದ್ಬಿಟ್ಟು ಲಾಕ್ ಮಾಡಿ ಹೋಗ್ತಾರೆ. ಸ್ಕೂಟ್ರು ಹೋಟ್ಲ್ ಮುಂದೆ ನಿಲ್ಲಿಸ್ಬಿಟ್ಟು ಪಾಪ ಅವನು ಪಾರ್ಸಲ್ ತರ್ತಾನೆ, ಸ್ಕೂಟರ್ ಅವ್ರು ಪೊಲೀಸ್ ಅವ್ರು ಲಾಕ್ ಮಾಡಿ ಹೋಗ್ತಾರೆ. ಯಾಕೆ ಇವ್ರಿಗೊಂದು ಕಾನೂನು ಬೇರೆ ಇದೆಯಾ? ಕಾನೂನು ಬೇರೆ ಇದೆ ಇವ್ರಿಗೆ? ಹಾ?
ಏನಾಯ್ತು ಇದರಲ್ಲಿ?
ಮಾಡಿ ಪುನಃ ಕಳಿಸಿದ್ರು ಅವರು.
ಮಾಡ್ತೀರಿ ಮೊಬೈಲಲ್ಲಿ, ಅದು ನಮ್ಗೆ ಅವ್ರು ಅಲ್ಲಲ್ಲ ಆ- ಮಾಡಿ ನೀನು ನಾನು ನೀನು
ಅವ್ರು ಹೇಳಿ, ಅವ್ರು ಹೇಳಿ.
ಅದೇ ಮೊಬೈಲ್ ಕ್ಯಾಂಟೀನ್ ಮಾಡುವ ನಾವು.
ನಾನು
ಇವತ್ತು ಆಯ್ತು ಆಯ್ತು, ಇಲ್ಲ, ಅವರು ಅವರ ಮೇಲೆ ಕ್ರಮ ತಗೊಳ್ಳಿ.
ಹಾ, ಹಂಗೆ ಹಂಗೆ ಹಾ, ಮತ್ತೆ ನೀವೆಲ್ಲ ಒಬ್ಬರಿಗೊಂದು ಕಾನೂನು, ಇನ್ನೊಬ್ಬರಿಗೊಂದು ಕಾನೂನು ಬೇಡ.
ಚಿಪ್ಸ್ ತಗೊಂಡು ಬರ್ತಾರೆ ಬುಧವಾರ ಹೋಗಿ ಚಿಪ್ಸ್ ಚಿಪ್ಸ್ ಎಲ್ಲ ವಿರಾಜಪೇಟೆ ದಾರಿ ಇಲ್ಲ. ಸುಣ್ಣದ ಬೀದಿಯಿಂದ ಬಸ್ ಇರ್ತದೆ. ಮೇನ್ ರೋಡ್, ನಮ್ಮ ಮೇನ್ ರೋಡ್ ಅಲ್ಲಿ ಬಸ್ ಅಲ್ಲಿ ರೋಡ್ ಅನ್ನು ಫುಲ್ ಕಾಂಕರ್ ಮಾಡಿಬಿಟ್ಟು ಮಡಗಿರ್ತಾರೆ.
ಕಾನೂನು ಆದರೆ ದಯವಿಟ್ಟು ನೀವು ಎಷ್ಟು ಕೊಡ್ತಿದ್ದೀರಾ? ಎರಡು ಸಾವಿರ ರೂಪಾಯಿ. ಅದು ಒಂದು ಲಕ್ಷ ರೂಪಾಯಿ ಸಾಕಾ ಸರ್ ಅದಕ್ಕೆ? ಯಾಕೆಂತಂದ್ರೆ ಶವ ಸಂಸ್ಕಾರ ಅಂತಂದ್ರೆ ಅಂತ್ಯ ಸಂಸ್ಕಾರಕ್ಕೆ ಇರುವ ವೆಚ್ಚ ಅಂತ ಹೇಳ್ಬಿಟ್ಟು ಅವತ್ತೇ ಕೊಡದೆ ಇವರು ಒಂದು ತಿಂಗಳು ಎರಡು ತಿಂಗಳು ಕಳೆದ ಮೇಲೆ ಕೊಡ್ತಾ ಇದ್ದಾರೆ ಸರ್ ಆ ದುಡ್ಡು.
ಬಿ ಪಿ ಎಲ್ ಕಾರ್ಡ್ holders ಮಾತ್ರ ಕೊಡೋದು ಸರ್ ಅದು.
ಯಾಕೆಂತಂದ್ರೆ ಕೇವಲ ಎರಡು ಸಾವಿರ ರೂಪಾಯಿ
ಈಗ ಯೋಜನೆಯಲ್ಲಿ. ಬಟ್
So B P L card holders
ಅಂತ್ಯ ಅಂತ್ಯ ಸಂಸ್ಕಾರಕ್ಕೆ ಆ ದುಡ್ಡು ಅವತ್ತು ಕೊಡದೆ ಒಂದು ತಿಂಗಳು ಡೆತ್ ಡೆತ್ ಸರ್ಟಿಫಿಕೇಟ್ ಸಿಕ್ಬೇಕಂತೆ.
ಅಷ್ಟೇ, ಅವ್ರ ಅಪ್ಲಿಕೇಶನ್ ಕೊಟ್ಟರು ನಾವು ಕೊಡ್ತೇವೆ. ಅಪ್ಲಿಕೇಶನ್ ಬಂದವರಿಗೆ ಕೊಡ್ತೇವೆ.
ಯಾಕಂದ್ರೆ ಏನು ಡೆತ್ ಸರ್ಟಿಫಿಕೇಟ್ ಸಿಕ್ಬೇಕಂದ್ರೆ ಎಷ್ಟು ಯಾವ ಎಷ್ಟು ದಿವಸ ಆಯ್ತದೆ ಸರ್ ಡೆತ್ ಸರ್ಟಿಫಿಕೇಟ್ ಸಿಕ್ಬೇಕಂದ್ರೆ?
ಡೆತ್ ಸರ್ಟಿಫಿಕೇಟ್ ಬೇಕಾಗ್ತದೆ
ಪಾಪದವರಿಗೆ ಅವತ್ತಿನ ಖರ್ಚಿಗೆ ಆಯ್ತಾ ಇಲ್ಲ. ಎರಡು ಸಾವಿರ ರೂಪಾಯಿಗೆ ನಿಮಗೆ ಒಂದು ಕೊಡ್ಲಿಕ್ಕೆ ಆಗೋದಿಲ್ಲ. ಅವತ್ತೇ ತೀರೋದ ದಿವಸನೇ ಕೊಡ್ಲಿಕ್ಕೆ ಆಗೋದಿಲ್ಲ ಸರ್. ಅದು ಯಾಕೆ ಕೊಡೋಕ್ಕಾಗೋದಿಲ್ಲ?
ಸರ್. ಅದು ಆನ್ಲೈನ್ ಅದೆಲ್ಲ ಪೇಮೆಂಟ್ಗಳು ಕಟ್ಟಿಗೆ ಹಣದಲ್ಲಿ ಕೊಡ್ತಿದ್ರು, ಕಟ್ಟಿಗೆ ಸಾವಿರ ರೂಪಾಯಿ.
ಎರಡು ಸಾವಿರ
ಈಗ ಅದನ್ನು ಕೊಡ್ತಾ ಇಲ್ಲ. ಈಗ ಶವ ಸಂಸ್ಕಾರ ಇಟ್ಟಿದ್ದಾರೆ ಅದಕ್ಕೆ ಇಲ್ಲಿ ನಿಮ್ಮ ನಿಮ್ಮ ಬೇಡಿಕೆ ಮೇಲೆ ಇಟ್ಟುಕೊಂಡಿದ್ದಾರೆ, ಕೊಡ್ತಾ ಇದ್ದೇವೆ ಇಲ್ಲಿ ಅಷ್ಟೇ.
ಮತ್ತೆ ಯಾಕೆ ಅಲ್ಲ ಸರ್, ಮತ್ತೆ ಯಾಕೆ ಇದು ಹಾಕೊಂಡಿದ್ದು ನೀವು ಇದರಲ್ಲಿ? ಯಾಕೆ ಇದು ಹಾಕೊಂಡಿದ್ದು? ಅಲ್ಲ, ಬೇಡಿಕೆ ಮೇಲೆ ವ- ವರ್ಷ ವರ್ಷ ಆಗಿದೆ, ಸ್ವಲ್ಪ ಇನ್ಕ್ರೀಸ್ ಮಾಡಿ ಸರ್, ಮೂರು ಸಾವಿರ ಮಾಡಿ ಅದು.
ಸರ್, ಗ್ರಾಮ ಪಂಚಾಯತಿಗಳು ಕೊಡ್ತಾ ಇದ್ದಾರೆ ಸರ್.
ಅಲ್ಲ, ಸಾಕಾಗ್ತದೆ ಸರ್. ನೋಡಿ ಇಲ್ಲಿ ಎಷ್ಟು ಪೇಮೆಂಟ್ ಆಗಿದೆ.
ಹಾ, ಕೊಡ್ತಾ ಇದ್ದಾರೆ. ನೀವು ಅದನ್ನ ದಯವಿಟ್ಟು ನಾನು ಹೇಳ್ತೇನೆ ಸರ್,
ಸರ್, ನಿಮ್ಗೆ ಮಾಹಿತಿ ಗೊತ್ತಿಲ್ಲ, ಗ್ರಾಮ ಪಂಚಾಯತಿ ಕೊಡ್ತಾ ಇದ್ದಾರೆ.
ಒಂದ್ಸಲ ಒಂದು ಗ್ರಾಮ ಪಂಚಾಯತ್ ಇದೆ, ಮುನ್ಸಿಪಾಲ್ಟಿಯಲ್ಲಿ ಇಲ್ಲ.
ಗ್ರಾಮ ಪಂಚಾಯತ್ ಮತ್ತೆ ಕೊಡ್ತಾ ಇಲ್ಲ ಅಂತ ಮುನ್ಸಿಪಾಲ್ಟಿ ಅಂತ ಹೇಳಿದ್ರಿ.
ಸರ್ ಅಂತ್ಯ ಸಂಸ್ಕಾರ, ಆ ಅಂತ್ಯ ಸಂಸ್ಕಾರಕ್ಕೆ ಅಂತ ಇಟ್ಟ ಮೀಸಲಿಟ್ಟ
ಮುನ್ಸಿಪಾಲ್ಟಿ ಇಲ್ಲ, ಬಟ್ ಇಲ್ಲಿ ಕೊಟ್
ಬಡವರು ಸಿಕ್ಕದೆ ಒಂದ್ ಎರಡು ಸಾವಿರ ರೂಪಾಯಿ.
ಹಣವನ್ನ
ಅವತ್ತಾವತ್ತೇ ಕೊಡುವಂತ ಒಂದು ವ್ಯವಸ್ಥೆ ಮಾಡಿ ಸರ್.
ಕೌನ್ಸಿಲರ್ ಅಲ್ಲಿ ಕೊಡ್ತಾ ಇದ್ದಾರೆ ಅಷ್ಟೇ.
ಆ, ಅವತ್ತವತ್ತೇ ಕೊಡುವಂಗೆ ಮಾಡಿ ಸರ್
ಅಲ್ವಾ?
ಅವರ
ಅದನ್ನ ದಯವಿಟ್ಟು.
ಒಂದು ತೀರ್ಮಾನ ಆಗಿದೆಯಾ?
ಏನೋ ಒಂದು ಬೇರೆ
ಒಂದು ತಿಂಗಳು ಎರಡು ತಿಂಗಳು.
Sir, death
ಆಗಿದೆಯಾ?
ಹೌದೌದು.
certificate.
ಹ್ಮ್
ಅದರಲ್ಲಿ ಕಳೆದ ವರ್ಷ ಒಂದು ಲಕ್ಷ ಇಟ್ಕೊಂಡಿದ್ದೀವಿ, ಈ ವರ್ಷ ನಾವು ಎರಡು ಎರಡು ಲಕ್ಷ ಇಟ್ಟಿದ್ದೀವಿ ಇದಕ್ಕೆ.
ಹ್ಮ್
ನಮ್ಮ ವಿರಾಜಪೇಟೆ ನಗರದಲ್ಲಿ ದೊಡ್ಡ ಸಮಸ್ಯೆ ಅಂತ ಹೇಳಿದ್ರೆ ನಾಯಿಗಳು, ಬೀದಿ ನಾಯಿಗಳ ಸಮಸ್ಯೆ ಎಷ್ಟಿದೆ ಅಂತ ಹೇಳಿದ್ರೆ, ಇರೋ ಬರೋ ಮಂಟಪಗಳ ಮುಂಚೆ ಹಿಂದಿನ ಕಾಲದಲ್ಲಿ ಮಂಟಪಗಳ ಸುತ್ತಮುತ್ತಲು ನಾಯಿಗಳನ್ನ ಕಾಣ್ತಾ ಇದ್ವು. ಈಗ ನಾವು ಅಲ್ಲಿ ಹೋಗೋದೇ ಬೇಡ. ಈಗ ನಾವು ಹೀಗೆ ಹೊರಗಡೆ ನಮ್ಮ ಮುನ್ಸಿಪಾಲ್ಟಿ ಹೊರಗಡೆ ದಾಟಿದ್ರೆ ಹಿಂಗೆ ಕಮ್ಮಿ ಅಂತ ಹೇಳಿದ್ರೆ ಒಂದು ಐದರಿಂದ ಆರು ನಾಯಿಗಳು ಇಲ್ಲೇ ನಮ್ಮ ಕ್ಯಾಂಪಸ್ಸಲ್ಲೇ ಇದೆ. ಬಹಳಷ್ಟು ಸಮಸ್ಯೆ. ಬೆಳಿಗ್ಗೆ ಪ್ರೇಯರ್ ಹಾಲ್ ತುಂಬ ನಾವು ನಮ್ಮ ವಾರ್ಡಲ್ಲಿ ಮದ್ರಾಸಗಳಿದೆ ಹಾಗೂ ಮಸೀದಿಗಳಿದೆ. ನಮಗೆ ಬೆಳಿಗ್ಗೆ ಆರು ಗಂಟೆಗೆ ಫೋನ್ ಬರ್ತಾ ಇದೆ, ಕೆಲವು ಮಕ್ಳು ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ಕೆಲವೊಂದು ಮಕ್ಳುಗಳನ್ನ ಅಟ್ಯಾಕ್ ಮಾಡಿದ್ದಾರೆ. ಅದಕ್ಕೆ ನಮ್ಮ ಮುಖ್ಯಾಧಿಕಾರಿಗಳು ಹೇಳ್ತಾರೆ ನಮಗೆ ಬೇರೆ ಪ್ರಾವಿಷನ್ಸ್ ಇಲ್ಲ ಅಂತ ಹೇಳುವಂಥದ್ದು ಒಂದೇ ಉತ್ತರ ಕೊಡ್ತಾ ಇದ್ದಾರೆ ಹೊರತು ನಮಗೆ ಅದಕ್ಕೆ ಪರ್ಯಾಯ ಬೇಕಿತ್ತು. ನಮ್ಮದು ರೋಡ್ಸ್ ರೋಡ್ಸ್ ಆಲ್ರೆಡಿ ವೈಡನ್ ಆಗಿಲ್ಲ, ಕಿರಿದಾಗಿದೆ, ನಾವು ಒಪ್ಕೋತೀವಿ. ಬಟ್ ಸ್ಟಿಲ್ ಅದ್ರ ಮಧ್ಯದಲ್ಲಿ ಹತ್ತತ್ತು ದನಗಳು ರೋಡಲ್ಲಿ ನಡೀತಾ ಇರುತ್ತೆ, ಅಲ್ಲೇ ನಿಂತ್ಕೊಳ್ಳುತ್ತೆ, ಅದನ್ನ ಕೇಳೋರೇ ಇಲ್ಲ. ಈ ಟೌನ್ ಏರಿಯಾದಲ್ಲಿ ಅವ್ರು ದನ ಸಾಕ್ಬೇಕು ಅಂತ ಹೇಳಿದ್ರೆ ಅವ್ರಿಗೆ ಅದಕ್ಕಿರುವಂತ ಸಪರೇಟ್ ಪ್ರಾವಿಷನ್ಸ್ ಅವ್ರು ಮಾಡ್ಕೋಬೇಕು. ಇಲ್ಲಿ ತಂದುಬಿಟ್ಟು ಇವರು ಹಾಲಿಗಾಗಿ ಮತ್ತು ಗೊಬ್ಬರಕ್ಕಾಗಿ ದನ ಸಾಕ್ಬಿಟ್ಟು ಇಲ್ಲಿ ಬೀದಿಯಲ್ಲಿ ಬಿಡೋದಲ್ಲ, ಅದನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ನಮಗೆ ಪಂಚಾಯತಿಯಲ್ಲಿ ಪ್ರಾವಿಷನ್ಸ್ ಇಲ್ವಾ?
Some scientific method of to control ಅದು ಕೂಡ ನಮ್ಮಲ್ಲಿ ಆಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಲಾಸ್ಟ್ ಟೈಮ್ ನಾವೇನೋ ಮಾಡ್ಲಿಕ್ಕೆ ಟ್ರೈ ಮಾಡಿದ್ವು, but the veterinary doctors have not responded. So it is between the office. ನಾವು ಯಾರನ್ನ ಸರ್ ಕೇಳೋದು? ಇನ್ನ ಪ್ರಶ್ನೆ ಯಾರನ್ನ ಮಾಡೋದು? ಕೇಳಿದ್ರೆ ಆ, ಪ್ರಾಣಿದಯ ಸಂಘದವ್ರು ಬರ್ತಾರಂತ, ಅವ್ರು ಬಂದು ಇವ್ರನ್ನ ಟಾರ್ಚರ್ ಮಾಡ್ತಾರೆ.
ಅವ್ರ ಮನೆಗೆ ಕೂಡ ಕೇಳಿ, ನಾಯಿ ಮಾತ್ರ ಮಾಡಿ.
ಅವರು ಹೋಗ್ತಾರೆ, ಅದರಲ್ಲಿ ಆ ಥರದ್ದು ಸಂಘಟನೆ ಬಂದು ಹಾಗೆ ಮಾಡ್ತಾರೆ. ಸೊ ಇದರಲ್ಲಿ ಏನಿದೆ ನಾನು ನೋಡ್ತೀನಿ, ಬಟ್ ಇದು ಟೂ ಲ್ಯಾಕ್ಸ್ ಸಾಕ?
No, it is not.
ಇಲ್ಲ ಸರ್, ಸಂತಾನ ಹರಣ ಚಿಕಿತ್ಸೆ ಮಾಡ್ಲಿಕ್ಕೆ ಒಂದು ಪ್ರೊವಿಷನ್ ಇದೆ. ಸಂತಾನ ಚಿಕಿತ್ಸೆ ಎರಡು ಸಾವಿರ ಟೆಂಡರ್.
ನಾವು ಕೈ ಮುಂದೆ ಬಂದಿಲ್ಲ. ಮುಖ್ಯಾಧಿಕಾರಿಗಳೇ, ನೀವು ಯಾವುದಕ್ಕೂ ನೀವು ಎಫರ್ಟ್ ಹಾಕಿಲ್ಲ. ದಯವಿಟ್ಟು ನಮ್ಮ ಈಗ ಕ್ಲಾಕ್ ಟವರ್ ಹತ್ರ ಒಂದು ಬಾವಿ ಇದೆ, ಹಾಗೆ ಬಸ್ ಸ್ಟ್ಯಾಂಡ್ ಅಲ್ಲಿ ಹಳೇ ಬಾವಿ, ಅದರಲ್ಲಿ ಎಷ್ಟು ಜನ ನೀರು ಕುಡಿದಾರೆ, ಎಷ್ಟು ಫ್ಯಾಮಿಲಿಗಳು ನಡೆದಿದೆ ಅಂತ ಹೇಳಿದ್ರೆ ಅದಕ್ಕೆ ಲೆಕ್ಕ ಇಲ್ಲ. ಅಂತ ಬಾವಿಗಳನ್ನೆಲ್ಲ ಮುಚ್ಚಿಸ್ಬೇಡಿ ನೀವು. ದಯವಿಟ್ಟು ಹೂಳೆತ್ತುವಂತ ಕೆಲಸ ಮಾಡಿಸಿ ನೀವು.
ಮೊನ್ನೆ ನಾನು ಲಾಸ್ಟ್ ವೀಕ್ ಅಲ್ಲಿ
ಸಾಹೇಬ್ರು, ನಾವು ಎ ಸಿ ಮೊದಲು ಅವರು ಇದ್ರು, ಎಲ್ಲರಿದ್ದು ನಾವೆಲ್ಲ ಮಾತಾಡಿ ಏನಾಯಿತು, ಪ್ರಾಬ್ಲಮ್ ಏನಾಯಿತು, ಕಾಂಟ್ರಾಕ್ಟ್ರಿಗೆ ಕರೆದಿದ್ರು. ಕರೆಯುವಾಗ ನಾವು ಪಟ್ಟಣ ಪಂಚಾಯತಿ ಅಂತ ಹೇಳಿರೋದು ಟೆಂಡರ್ ಎಷ್ಟಕ್ಕಿದ್ದು ಒಂದು
One lakh eighty two.
One lakh eighty two ತೌಸಂಡ್ಗೆ. ಆವಾಗ ಸಾವಿರದ ಐನೂರು ಲೈಟ್ ಇರೋದು, ಈಗ ಮೂರು ಸಾವಿರ ಲೈಟ್ ಆಗಿದೆ, ನನಗೆ ಮೇಂಟೈನ್ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರು.
Ward extension ಆಯಿತು ಸರ್.
ಆ ವಾರ್ಡ್ ಎಕ್ಸ್ಟೆನ್ಷನ್ ಆಗಿದೆ, ನಮಗೆ ಮೇಂಟೈನ್ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರು. ಆವಾಗ ಎಮ್ ಎಲ್ ಎ ಇವರೆಲ್ಲ ಹೇಳಿ ಇಮಿಡಿಯೇಟ್ ಈಗ ಟೆಂಡರ್ ಕರೆದ್ರೆ ನಮಗೆ ಲೇಟ್ ಆಗ್ತದೆ, ಆದುದರಿಂದ ಅವನಿಗೇನೆ ಒಂದು ವರ್ಷಕ್ಕೆ ರಿನ್ಯೂವಲ್ ಮಾಡಿ ಎಷ್ಟೋ ಲಕ್ಷಕ್ಕೆ ನೀವು ಟೆಂಡರ್ ಆ ಲೈಟಿಗೆ ಮಾಡಿಕೊಡಿ ಅಂತ. ನಮ್ಮ ನಾಲ್ಕು ತಿಂಗಳಾದಮೇಲೆ ಆ ವರ್ಗ ಕಾಂಟ್ರಾಕ್ಟರ್ ನಾವು ಫೋನ್ ಮಾಡಿ ಕೇಳಿದ್ರೆ ಅವ್ರು ಹೇಳ್ತಾರೆ ನಂದು ಏನು ಪ್ರೊಸೀಜರ್ ಆಗಿಲ್ಲ, ನಾನು ಹಳೆ ಟೆಂಡ್ರಲ್ಲೇ ಇದ್ದೀನಿ, ನಾನು ಏನು ಮಾಡೋದು. ಇವ್ರು ಚೀಫ್ ಆಫೀಸರ್ ಮಾಡಬೇಕಲ್ಲ ಸರ್, ವರ್ಕ್ ಆರ್ಡರ್ ಕೊಡಬೇಕು ಅವ್ರಿಗೆ. ಒಂದು ಎರಡು ಗಾಡಿ, ಒಬ್ಬನೇ ವರ್ಕರ್ ಅವನು, ಅವನು ಒಬ್ಬನೇ.
ಯಾವಾಗಾಯ್ತು ಇದು ಮೀಟಿಂಗ್?
ಮೀಟಿಂಗ್ ನಾಲ್ಕು ತಿಂಗಳು ಮುಂಚೆ, ನಾಲ್ಕು ತಿಂಗಳು ಮುಂಚೆ,
ನಾಲ್ಕು ತಿಂಗಳ ಹಿಂದೆ ಸರ್.
ನಾಲ್ಕು ತಿಂಗಳಾಯ್ತು.
ನಾಲ್ಕು ತಿಂಗಳು ಮುಂಚೆ.
ಹಾಂ, ಏನಾಯ್ತು?
ಅವ್ರು ಏನು ಮಾಡ್ತಾ ಇದ್ದಾರೆ, ನಾನು ಒಬ್ಬನೇ ವರ್ಕರ್ ಸರ್, ಒಂದು ಜೀಪ್ ಒಬ್ಬ.
ಹಾಂ, ಒಂದು ನಿಮಿಷ. ಹಾಂ, ಏನಾಯ್ತು?
ಅದು ಇಪ್ಪತ್ತೈದು ಸಾವಿರಕ್ಕಿತ್ತು. ಆಮೇಲೆ ಅದೇ ಟೆಂಡರ್ ಕರೆಯುವಾಗ ಅದು ಒಂದು ಸಿಂಗಲ್ ಟೆಂಡರ್ ಆಗಿದೆ. ಸಿಂಗಲ್ ಟೆಂಡರ್ ಎಮ್ ಎಲ್ ಸಾಹೇಬ್ ಮೀಟಿಂಗ್ ತೀರ್ಮಾನ ಮಾಡಿ ಅವನು ಇದು ಇದೇ ಟೆಂಡರ್ನ ಅಪ್ರೂವ್ ಮಾಡಿ ನೀವು ಅದು ಇದು ಮಾಡಿ ಅಂತ ಹೇಳಿದರು.
ಹ್ಮ್
ಅದಕ್ಕೆ ಅವನಿಗೆ ಡಿಸೆಂಬರ್ ನಂತರ ಅದು ಈ ಹಳೆ ಟೆಂಡರು, ಜನವರಿ ನಂತರ ಈ ಹೊಸ ಟೆಂಡರ್ ಪ್ರಕಾರ ಕೆಲಸ ಮಾಡಬೇಕು ಅಂತ ಹೇಳಿದ್ದೇನೆ ಫೋನಲ್ಲಿ.
ಹ್ಮ್ ಹ್ಮ್
ಅವನಿಗೆ ಫೈಲ್ ಅನ್ನು ರೆಡಿ ಮಾಡಿಸ್ಬಿಟ್ಟು ಆರ್ಡರ್ ಇಶ್ಯೂ ಮಾಡ್ತೇನೆ, ಪೇಮೆಂಟ್ ಆದ್ಮೇಲೆ ನಿಮಗೆ ಫೈಲ್ ರೆಡಿ ಮಾಡಿಕೊಡ್ತೇನೆ. ಜನವರಿಯಲ್ಲಿ ನೀನು ಆ ಕೆಲಸ ಮಾಡಬೇಕು, ಹೊಸ ಟೆಂಡರ್ ಪ್ರಕಾರ ಮಾಡಬೇಕು ಅಂತ ಹೇಳಿದ್ದೇನೆ.
ಸರ್
ಹ್ಮ್ ಹ್ಮ್ ಮತ್ತೆ ಯಾಕೆ
ಇಷ್ಟು ಜನವರಿ ನಂತರ.
ಯಾಕೆ ಮಾಡ್ತಾ ಇಲ್ಲ?
ನೀವು ಎಷ್ಟು ಕೊಡ್ತಿದ್ದೀರಾ? ಎರಡು ಸಾವಿರ.
ಎರಡು ಸಾವಿರ.
ಅದು ಒಂದು ಲಕ್ಷ ರೂಪಾಯಿ ಸಾಕಾ ಸರ್ ಅದಕ್ಕೆ? ಯಾಕೆಂತಂದರೆ ಶವ ಸಂಸ್ಕಾರ ಅಂತಂದರೆ ಅಂತ್ಯ ಸಂಸ್ಕಾರಕ್ಕೆ ಇರುವ ವೆಚ್ಚ ಅಂತ ಹೇಳ್ಬಿಟ್ಟು ಅವತ್ತೇ ಕೊಡದೆ ಇವರು ಒಂದು ತಿಂಗಳು ಎರಡು ತಿಂಗಳು ಕಳೆದ ಮೇಲೆ ಕೊಡ್ತಾ ಇದ್ದಾರೆ ಸರ್ ಆ ದುಡ್ಡನ್ನು.
ಬಿ ಪಿ ಎಲ್ ಕಾರ್ಡ್ holders ಮಾತ್ರ ಕೊಡುವುದು ಸರ್, ಅದು ಮಾಡ್ಲಿಕ್ಕೆ ಪ್ರಯೋಜನ ಇಲ್ಲ.
ಯಾಕೆಂತಂದರೆ ಕೇವಲ ಎರಡು ಸಾವಿರ ರೂಪಾಯಿ
but
So B P L card holders.
ಅಂತ್ಯ ಅಂತ್ಯ ಸಂಸ್ಕಾರಕ್ಕೆ ಆ ದುಡ್ಡು ಅವತ್ತು ಕೊಡದೆ ಒಂದು ತಿಂಗಳು ಡೆತ್ ಡೆತ್ ಸರ್ಟಿಫಿಕೇಟ್ ಸಿಕ್ಕಬೇಕಂತೆ.
ಅಷ್ಟೇ, ಅವರ ಅಪ್ಲಿಕೇಶನ್ ಕೊಟ್ಟರು ನಾವು ಕೊಡ್ತೇವೆ, ಅಪ್ಲಿಕೇಶನ್ ಬಂದವರಿಗೆ ಕೊಡ್ತೇವೆ.
ಯಾಕಂದ್ರೆ ಏನು ಡೆತ್ ಸರ್ಟಿಫಿಕೇಟ್ ಸಿಕ್ಕಬೇಕಂದ್ರೆ ಎಷ್ಟು ಯಾವ ಎಷ್ಟು ದಿವಸ ಆಯ್ತದೆ ಸರ್ ಡೆತ್ ಸರ್ಟಿಫಿಕೇಟ್ ಸಿಕ್ಕಬೇಕಂದ್ರೆ?
ಡೆತ್ ಸರ್ಟಿಫಿಕೇಟ್ ಬೇಕಾಗ್ತದೆ
ಪಾಪದವರಿಗೆ ಅವತ್ತಿನ ಖರ್ಚಿಗೆ ಆಯ್ತಾ ಇಲ್ಲ. ಎರಡು ಸಾವಿರ ರೂಪಾಯಿಗೆ ನಿಮಗೆ ಒಂದು ಕೊಡ್ಲಿಕ್ಕೆ ಆಗೋದಿಲ್ಲ, ಅವತ್ತೇ ತೀರೋದ ದಿವಸನೇ ಕೊಡ್ಲಿಕ್ಕೆ ಆಗೋದಿಲ್ಲ ಸರ್. ಅದು ಯಾಕೆ ಕೊಡೋಕ್ಕಾಗೋದಿಲ್ಲ?
ಸರ್. ಅದು ಆನ್ಲೈನ್ ಅದೆಲ್ಲ ಪೇಮೆಂಟ್ಗಳು ಕಟ್ಟಿಗೆ ಹಣದಲ್ಲಿ ಕೊಡ್ತಿದ್ರು, ಕಟ್ಟಿಗೆ ಶವ ಸಂಸ್ಕಾರ.
ಎರಡು ಸಾವಿರ
ಈಗ ಅದನ್ನು ಕೊಡ್ತಾ ಇಲ್ಲ. ಈಗ ಶವ ಸಂಸ್ಕಾರ ಇಟ್ಟಿದ್ದಾರೆ.
ಮತ್ತೆ ಯಾಕೆ ಅಲ್ಲ ಸರ್, ಮತ್ತೆ ಯಾಕೆ ಇದು ಹಾಕೊಂಡಿದ್ದು ನೀವು ಇದರಲ್ಲಿ?
ಅದಕ್ಕೆ ಇಲ್ಲದ್ರೆ ನಿಮ್ಮ ನಿಮ್ಮ ಬೇಡಿಕೆ ಮೇಲೆ ಇಟ್ಟುಕೊಂಡಿದ್ದಾರೆ, ಕೊಡ್ತಾ ಇದ್ದೇವೆ ಇಲ್ಲಿ ಅಷ್ಟೇ.
ಯಾಕೆ ಇದು ಹಾಕೊಂಡಿದ್ದು? ಅಲ್ಲ, ಬೇಡಿಕೆ ಮೇಲೆ ವ- ವರ್ಷ ವರ್ಷ ಆಗಿದೆ, ಸ್ವಲ್ಪ ಇನ್ಕ್ರೀಸ್ ಮಾಡಿ ಸರ್, ಮೂರು ಸಾವಿರ ಮಾಡಿ ಅದು.
ಸರ್, ಗ್ರಾಮ ಪಂಚಾಯತಿಗಳು ಕೊಡ್ತಾ ಇದ್ದಾರೆ ಸರ್.
ಅಲ್ಲ, ಸಾಕಾಗ್ತದೆ ಸರ್. ನೋಡಿ ನೀವು ಎಷ್ಟು ಪೇಮೆಂಟ್ ಆಗಿದೆ.
ಹಾ, ಕೊಡ್ತಾ ಇದ್ದಾರೆ. ನೀವು ಅದನ್ನ ದಯವಿಟ್ಟು ನಾನು ಹೇಳ್ತೇನೆ ಸರ್,
ಸರ್, ನಿಮ್ಗೆ ಮಾಹಿತಿ ಗೊತ್ತಿಲ್ಲ, ಗ್ರಾಮ ಪಂಚಾಯತಿ ಕೊಡ್ತಾ ಇದ್ದಾರೆ.
ಒಂದ್ಸಲ ಒಂದು ಗ್ರಾಮ ಪಂಚಾಯತ್ ಇದೆ, ಮುನ್ಸಿಪಾಲ್ಟಿಯಲ್ಲಿ ಇಲ್ಲ.
ಗ್ರಾಮ ಪಂಚಾಯತ್ ಮತ್ತೆ ಕೊಡ್ತಾ ಇಲ್ಲ ಅಂತ ಮುನ್ಸಿಪಾಲ್ಟಿ ಅಂತ ಹೇಳಿದ್ರಿ.
ಸರ್, ಅಂತ್ಯ ಸಂಸ್ಕಾರ,
ಮುನ್ಸಿಪಾಲ್ಟಿ ಇಲ್ಲ, ಬಟ್ ಇಲ್ಲಿ ಕೊಡ್
ಸರ್ಕ್ಯುಲರ್ ಇದೆಯಾ?
ಆ ಅಂತ್ಯ ಸಂಸ್ಕಾರಕ್ಕೆ ಅಂತ
ಸರ್ಕ್ಯುಲರ್ ಇದೆಯಾ?
ಬಡವರು ಸಿಕ್ಕದೆ ಒಂದ್ ಎರಡು ಸಾವಿರ ರೂಪಾಯಿ.
ಇಟ್ಟ ಮೀಸಲಿಟ್ಟ ಹಣವನ್ನ
ಅವತ್ತವತ್ತೇ ಕೊಡುವಂತ ಒಂದು ವ್ಯವಸ್ಥೆ ಮಾಡಿ ಸರ್,
ಕೌನ್ಸಿಲರ್ ತೀರ್ಮಾನದಲ್ಲಿ ಕೊಡ್ತಾ ಇದ್ದಾರೆ ಅಷ್ಟೇ.
ಆ, ಅವತ್ತವತ್ತೇ ಕೊಡುವಂಗೆ ಮಾಡಿ ಸರ್ ಅದನ್ನ
ಅಲ್ವಾ?
ಅದರಲ್ಲಿ ಆದ್ರೆ
ತೀರ್ಮಾನ
ದಯವಿಟ್ಟು.
ಇಷ್ಟೇ
ಆಗಿದೆಯಾ?
ಏನೋ ಒಂದು ಬೇರೆ.
ಒಂದು ತಿಂಗಳು ಎರಡು ತಿಂಗಳು.
ಹೌದು.
ಹ್ಮ್.
ಒಂದು ಮಾತ್ರ ಅಲ್ಲ ಸರ್, ಇದು ವಿರಾಜಪೇಟೆ ಸ್ಮಶಾನ ಬಂದು ನಾಲ್ಕು ಸ್ಮಶಾನಗಳಿದೆ.
ಹಾ ಹಾ
ಒಂದು ಬಂದು ಸರ್ ನಮ್ಮ ಮೀನ್ಪೇಟೆ ಅಂತ ಒಂದು ಜಾಗದಲ್ಲಿ ಒಂದು ಸ್ಮಶಾನ ಇದೆ ಸರ್.
ಹಾ
ಅಲ್ಲಿಗೆ ಇರುವಂಥ ಏನೋ ಒಂದು ಎಂತ ಹೇಳೋದಪ್ಪ, ಸಿಲಿಕಾನ್ ಚೇಂಬರ್ ಆಗಿರ್ಬೋದು, ಶೆಡ್ ಆಗಿರ್ಬೋದು, ತಡೆಗೋಡೆಗಳಾಗಿರ್ಬೋದು ನಿರ್ಮಾಣ ಆಗಿದೆ ಸರ್.
ಹಾ ಹಾ
ಆದರೆ ಅವತ್ತು ಯಾವುದೋ ಒಂದು ಶವನ ಸರ್ ಅದು ಸಂಸ್ಕಾರ ಮಾಡಬೇಕು ಅಂತ ಸರ್, ಅದ್ರ ಹೊಗೆ ಇಡೀ ಪಕ್ಕಕ್ಕೆಲ್ಲ ಜನರಿಗೂ ಸ್ಪ್ರೆಡ್ ಆಗೋ ವ್ಯವಸ್ಥೆ ಸರ್. ಅಲ್ಲಿ ಯಾವುದೇ ಒಂದು ರೀತಿಯಾಗಿ ಉತ್ತಮ ರೀತಿಯಾಗಿ ಅಲ್ಲಿ ಇಲ್ಲ ಸರ್, ಕಾಣ್ತಾ ಇಲ್ಲ ಒಂದು ಸರ್.
ಹಾ ಹ್ಮ್
ಎರಡನೇದು ಬಂತು ಸರ್, ನಮ್ಮ ಅರಸನಗರದಲ್ಲಿ ಸ್ಮಶಾನ ಇದೆ ಸರ್. ಅಲ್ಲಿ ಇಲ್ಲಿವರೆಗೆ ಸರ್ ಯಾವುದೇ ಒಂದು ವ್ಯವಸ್ಥೆ ಕೂಡ ಮಾಡಲಿಲ್ಲ ಅಲ್ಲಿಗೆ.
ಹ್ಮ್
ಯಾಕಂದರೆ ನೀವು ಇಪ್ಪತ್ತು ಲಕ್ಷದ ವಿಚಾರ ಮಾತಾಡ್ತಿದ್ದೆ ಸರ್, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ಮೂರನೇದು ಸುಂಕದ ಕಟ್ಟೆಯಲ್ಲಿ ಒಂದು ಸ್ಮಶಾನ ಇದೆ ಸರ್. ಅಲ್ಲಿ ಹೇಳಿದೆ ಒಂದಿದೆ ಸರ್, ಅದರ ಪಕ್ಕದಲ್ಲಿ ಇನ್ನೊಂದು ಸ್ಮಶಾನ ಇದೆ ಸರ್. ತೆಲುಗರ ಬೀದಿಯಲ್ಲಿ ಒಂದು ಸ್ಮಶಾನ ಇದೆ ಸರ್.
ಹ್ಮ್ ಐದು.
ಟೋಟಲ್ ಆಗಿ ಐದು ಸ್ಮಶಾನಗಳಿದೆ ಸರ್. ಈ ಐದು ಸ್ಮಶಾನಕ್ಕೆ ಯಾವುದೇ ಕಾಯಕಲ್ಪ ಆಗಲಿ ಯಾವುದೇ ವ್ಯವಸ್ಥೆಗಳು ಮಾಡುವಂಥ ವ್ಯವಸ್ಥೆ ಕೂಡ ಇಲ್ಲಿವರೆಗೆ ಆಗಲಿಲ್ಲ ಸರ್.
ಹ್ಮ್ ಹ್ಮ್
ಎಲ್ಲ ವಿಚಾರ ಕೇಳಿದ್ರೆ ಮೀನು ಪಡೆದ ಒಂದು ಸ್ಮಶಾನ ಮಾತ್ರ ಎತ್ತಿ ತೋರಿಸುವಂಥ ವ್ಯವಸ್ಥೆ ಆಗ್ತಾ ಉಂಟು.
ಹ್ಮ್
ಅದು ನಮ್ಮ ಪುರಸಭೆದು ಸದಸ್ಯ ಅದು ಪುರಸಭೆದು, ಬಾಕಿ ಪುರಸಭೆದಲ್ಲ.
ಉಳಿದಂಥ ಹೌದು, ಯಾಕಂದ್ರೆ ನಾಲ್ಕು ಜಾಗದಲ್ಲಿ ಸರ್ ಎಲ್ಲ ಕಮ್ಯುನಿಟಿ ಇರುವಂಥ ಒಂದು ಸ್ಮಶಾನಗಳಿದೆ, ಅದನ್ನು ಕೂಡ ಅಭಿವೃದ್ಧಿ ಪಡಿಸಬೇಕಾಗತ್ತೆ.
ಹ್ಮ್ ಹ್ಮ್
ಯಾಕಂದ್ರೆ ಇವತ್ತು ನಾವು ಸ್ಮಶಾನದ ಬಗ್ಗೆ ಮಾತಾಡೋದು ಸರ್, ಒಂದು ಕೋಟಿ ಇಟ್ಟರು ಅದನ್ನ ಇಟ್ಟರು ಕೂಡ ಸಾಲದು. ಯಾಕಂದ್ರೆ ಅದಕ್ಕೆ ಕಾಂಪೌಂಡ್ ಆಗಿರ್ಬೋದು, ಅದಕ್ಕೊಂದು ಸಿಲಿಕಾನ್ ಚೇಂಬರ್ ಆಗಿರ್ಬೋದು, ಇದು ಯಾವುದೋ ಒಂದು ವ್ಯವಸ್ಥೆ ನಮ್ಮ ಕೈಲಿ ಮಾಡ್ಲಿಕ್ಕೆ ಆಗಲಿಲ್ಲ.
ಹ್ಮ್ ನೀವೇ ಅದು ಏನು ಹೇಳ್ತೀರಾ ಅದು ಸರಿ.
ಹಾಂ ಸರ್, ದೊಡ್ಡ ಮೊತ್ತ ಅಂತ ಹೇಳೋ ವಿಚಾರ ನಾವೆಲ್ಲ ನೋಡ್ತಾ ಇದ್ದೀವಿ.
ಒಂದು ಕೋಟಿ. ಹ್ಮ್
ಅದು ಈ ಉಳಿದಂಥ ಯಾವುದೇ ಸ್ಮಶಾನಕ್ಕೆ ಒಂದು ಸಿಲಿಕಾನ್ ಚೇಂಬರ್ ಆಗಿರಲಿ, ಒಂದು ತಡೆಗೋಡೆ ಆಗಿರಲಿ, ಯಾವುದೇ ವ್ಯವಸ್ಥೆ ನಾವು ಮಾಡಲಿಲ್ಲ.
ಓಕೆ, ನಾನು ಈಗ ಇದೀನಿ ಸಾಕು. ಆಗಲ್ಲ ಅಂದರೆ ಇದು ಟ್ವೆಂಟಿ ಲ್ಯಾಕ್ಸ್ ಖರ್ಚು ಆಗಿದೆ ನಂತರ ನಿಮಗೆ ಏನೋ ಎಕ್ಸ್ಟ್ರಾ ಬೇಕಾದರೆ ಡಿಸೆಂಬರ್ದಲ್ಲಿ ರಿವೈಸ್ ಎಸ್ಟಿಮೇಟ್ನಲ್ಲಿ ಹಾಕು. ಇದರಲ್ಲಿ ಏನು ಡಿ ಪಿ ಆರ್ ಮಾಡ್ತಾರೆ ಅದು ನಾನು ನೋಡ್ತೀನಿ.
ಸರ್, ಇನ್ನೊಂದು ಮತ್ತೆ
ಬಜೆಟ್ ಅಪ್ರೂವ್ ಆಗಿದೆ ನೋಡ್ತೀನಿ, ಮತ್ತು ಇದು ಕೆಲಸದ್ದು ಫಾಲೋ ಅಪ್ ಮಾಡ್ತೀನಿ. ಇದು ಖರ್ಚಾಗಿದೆ ನಂತರ ನಾವು ಎಕ್ಸ್ಟ್ರಾ ಇದು ಅಲಾಟ್
ಮತ್ತೆ ಒಂದು ಸರ್, ದುರಸ್ತಿ ಮತ್ತೆ ಮೇಂಟೆನೆನ್ಸ್ ವಿಚಾರಕ್ಕೆ ಎರಡು ಲಕ್ಷ ಹಾಕಿದ್ದಾರೆ ಸರ್.
ಹ್ಮ್ ಹ್ಮ್
ವಿರಾಜಪೇಟೆಯಲ್ಲಿ ಸುಮಾರು ಶೌಚಾಲಯಗಳಿದೆ ಸರ್. ಯಾಕಂದ್ರೆ ಒಂದು ಕಡೆ ಬಸ್ ಸ್ಟ್ಯಾಂಡ್ ಕಡೆಯಲ್ಲಿ ಇದೆ ಸರ್, ಒಂದು ಬಟರ್ ಮಾರ್ಕೆಟ್ ಇದೆ ಸರ್, ಈ ತಾಲೂಕು ಗ್ರೌಂಡಲ್ಲಿ ಒಂದು ಟಾಯ್ಲೆಟ್ ಇದೆ ಸರ್, ಒಂದು
ಹ್ಮ್ ಹ್ಮ್ ಹ್ಮ್
ಇದು ಕಾರ್ ಸ್ಟ್ಯಾಂಡ್, ಕಾರ್ ಸ್ಟ್ಯಾಂಡ್.
ಮೊಗರಬಿಲಿ ಇದೆ, ಕಾರ್ ಸ್ಟ್ಯಾಂಡ್ ಇದೆ. ಆದರೆ ಶೌಚಾಲಯ ಅಂತ ಹೇಳೋದು ಯೂಸ್ ಮಾಡ್ಲಿಕ್ಕೆ ಆಗುವಂಥ ಶೌಚಾಲಯಗಳು ಅಂತಂದ್ರೆ ಎರಡು ಮೂರು ಮಾತ್ರ. ಬಾಕಿ ಇರುವಂಥ ಶೌಚಾಲಯಗಳೆಲ್ಲ ಮುಚ್ಚಲ್ಪಟ್ಟಿದೆ ಸರ್.
ಹ್ಮ್
ಯಾಕಂದ್ರೆ ಅದು ಮೇಂಟೆನೆನ್ಸ್ ಇಲ್ಲ, ಯಾವುದೇ ವ್ಯವಸ್ಥೆಗಳಿಲ್ಲ, ಅಲ್ಲಿ ಯಾವುದೇ ಕ್ಲೀನ್ನೆಸ್ ಇಲ್ಲ. ಯಾಕಂದ್ರೆ ಒಂದು ನಮ್ಮಲ್ಲಿ ಒಂದು ಚೌಕಿಲಿ ಒಂದು ಶೌಚಾಲಯ ಇದೆ ಸರ್. ಆ ಶೌಚಾಲಯ ಇವತ್ತು ಒಡೆದಾಕಿ ಅದು ಯಾವುದಕ್ಕೂ ಆಗ್ತೇ ಇಲ್ಲ.
ಹ್ಮ್
ಯಾಕಂದ್ರೆ ಜನರು ಸರ್ ಎಲ್ಲ ರಸ್ತೆ ಬದಿಯಲ್ಲಿ ಮೂತ್ರ ವಿಸರ್ಜನೆ ಮಾಡುವಂಥ ಒಂದು ರೀತಿ ಆಗಿದೆ ಸರ್.
Is not sufficient, sir.
ಆಗುದಿಲ್ಲ, ಸಾಲುದಿಲ್ಲ.
ಸರ್, ಈಗ ಶೌಚಾಲಯಕ್ಕೆ ಈ ಮೂವತ್ತೈದು ಇಪ್ಪತ್ತೈದು ಮೂವತ್ತಾರು ಲಕ್ಷ ಒಂದು ಹಣ ಬಂದಿದೆ ಸರ್. ಅದರಲ್ಲಿ ಶೌಚಾಲಯಗಳಿಗೆ ಫಿಫ್ಟಿ ಪರ್ಸೆಂಟ್ ಮತ್ತು ಉಳಿದದ್ದು ವಾಟರ್ ಸಪ್ಲೈಗೆ. ಸೊ ಶೌಚಾಲಯಗಳಿಗೆ ಬಂದಾಗ ಒಂದು ದೊಡ್ಡ ಚೌಕಿ ಶೌಚಾಲಯ ತಗೊಂಡಿದ್ದೇನೆ, ಬಿ ಚಿಕ್ಕಪೇಟೆಯಲ್ಲಿ ಒಂದು ಶೌಚಾಲಯ ಕಟ್ಟಲಿಕ್ಕೆ ಪ್ರೊವಿಷನ್ ತಗೊಂಡಿದ್ದೇವೆ.
Sir, ಈ ಮೊಗರಗಲ್ಲಿ
ಮತ್ತೆ ಎಲ್ಲಾ ಶೌಚಾಲಯಗಳನ್ನು ರಿನೋವೇಟ್ ಮಾಡಕ್ಕೆಂದ್ರೆ ಅಲ್ಲಿ ಸುಣ್ಣ ಬಣ್ಣ ಅಥವಾ ಡೋರ್ಗಳು ಟೈಲ್ಸ್ಗಳು ಎದ್ದು ಹೋಗಿದ್ರೆ ಅಥವಾ ಅದರ ರಿಪೇರಿಗಳಿಗೆ ಈಗ ಹಣ ಇಟ್ಟಿದ್ದೇನೆ ಸರ್. ಅದು ಅದೀಗ ಟೆಂಡರ್ ಈಗ ಟೆಂಡರ್ ಫ್ಲೋಟ್ ಆಗ್ತಾ ಇದೆ ಈಗ.
ಹ್ಮ್
ಸೊ ಟೆಂಡರ್ ಫ್ಲೋಟ್ ಅದು ವರ್ಕೌಟ್ ಕೊಟ್ಟು ವರ್ಕ್ ಎಕ್ಸಿಕ್ಯೂಟ್ ಆಗ್ತದೆ ಸರ್.
ಸರ್, ಅದು ಎರಡು ಎರಡು ಟಾಯ್ಲೆಟ್ಸ್ಗಳಿಗೆ ಮಾತ್ರ.
ಅದೇ ಎಲ್ಲ ಟಾಯ್ಲೆಟ್ ಏನು ರಿಪೇರಿ ಇದೆ ಅದಕ್ಕೆಲ್ಲ ಎಸ್ಟಿಮೇಟ್ ಮಾಡಿದ್ದೇವೆ. ಅದು ರಿಪೇರಿ ಮಾಡಿ ಟೆಂಡರ್ ಕರೀತಾ ಇದ್ದೇವೆ.
ಒಂದು
ಮೇಂಟೆನೆನ್ಸ್ ಇಲ್ಲ ಸರ್,
ಏನಿಲ್ಲ, ಡೋರ್ ಸರಿಯೇ ಇಲ್ಲ. ನೀವು ನೋಡಿ ಒಂದ್ಸತಿ ಅವತ್ತು ನೋಡಿ. ಇಲ್ಲ, ನೀವು ಫಸ್ಟ್ ಸ್ಟ್ಯಾಂಡ್ ಇದೆ.
ಸರ್, ಈಗ ಬನ್ನಿ ನೀವು.
ನೀವು ಸುಮ್ಮನೆ ಈಗ ಬನ್ನಿ,
ಈಗ ಈಗ
ಇಲ್ಲ, ಕಾಸ್ಟ್ ಅಂಡ್ ಕ್ಲೀನ್ ಮೇಂಟೆನೆನ್ಸ್ ಕೊಟ್ಟಿದ್ದಾರೆ ಸರ್ ಅದು.
ಈಗ ಬನ್ನಿ ಹೋಗುವ.
ಹೌದು,
ಓಕೆ.
ನೆಕ್ಸ್ಟ್
ನನಗೆ ಒಂದು ಹಾಂ
ನೋ ನೋ ಹಾಗೆಲ್ಲ, they have waited from eleven o'clock ಅಷ್ಟೇ.
ಅದು ಹೇಳಿ. ಹೌದು ಹೌದು.
That's all. ಮತ್ತೆ ನಿಮ್ಮ ಮೇಲೆ
ಅದರಲ್ಲಿ ಸೊ ಇದರ ಬಗ್ಗೆ ಕ್ಷಮಿಸಿ, ನನಗೆ ಗೊತ್ತಿರಲಿಲ್ಲ ಆ ಥರ ಇರುತ್ತದೆ ಅಂತ.
ನಮ್ because we are very punctual. ಅವ್ರು ಲೆವೆನ್ ಅಂತ ಹೇಳಿದ್ರೆ.
Because ನಾನು ಕುಶಾಲನಗರದಲ್ಲಿ pre budget meeting, budget meeting ಮಾಡಿದ್ದೆ. ಅದರಲ್ಲಿ ಕೂಡ ಟ್ವೆಲ್ ಫಾರ್ಟಿ ಫೈವ್ಗೆ ಇಟ್ಕೊಂಡು ವಿದಿನ್ ಒನ್ ಟೂ ಅವರ್ಸ್ ಮುಗಿಸ್ಕೊಂಡು ಹಾಗೆ ಮಾಡಿದ್ದೆ. ಅದಕ್ಕೆ ನಾನು ಅವರಿಗೆ ಇದು ಟೈಮ್ ಕೊಟ್ಟಿದ್ದೆ. ನೆಕ್ಸ್ಟ್ ಟೈಮಿಂದ ನಿಮಗೋಸ್ಕರ ಇಲೆವೆನ್ ಓ ಕ್ಲಾಕ್ ಇಟ್ಕೊಳ್ತೀನಿ.
No.
ಹಾಂ, ಇಲೆವೆನ್ ಓಕೆನಾ? ಹಾಂ, ಸೊ ಇದು ಒಂದು. ನೆಕ್ಸ್ಟು ನಿಮಗೆ ಏನಾದರೂ ಸಮಸ್ಯೆ ಇದ್ದಿದ್ರೆ ನನ್ನ ಆಫಿಷಿಯಲ್ ನಂಬರ್ ಅವರಿಗಡೆ ಕೊಡ್ತೀನಿ ನಾನು. ನಿಮಗೆ ಏನಾದರೂ ಇದ್ದಿದ್ರೆ ನೀವೇ ಕಾಲ್ ಮಾಡಿಕೊಂಡು ನನಗೆ ಹೇಳ್ಬೋದು. ಆ, ಇದು ಸೆಕೆಂಡು. ಆ್ಯಂಡ್ ನನಗೆ ಸಿ ಒಂದು ಮಾತು ಹೇಳಬೇಕು. ನಾನು ಫಸ್ಟು ಕೂಡ ಹೇಳಿದೆ, ನಾವೇ ವಿರಾಜಪೇಟೆಗೆ ಅಭಿವೃದ್ಧಿ ಮಾಡ್ತಾ ಇದ್ದೇವೆ, ಎಲ್ಲರೂ ಒಟ್ಟಿಗೆ ಮಾಡೋಣ, ಜೊತೆಗೆ ಮಾಡೋಣ. ಸೊ ಏನಾದರೂ ಇದ್ದಿದ್ರೆ ಇನ್ಸ್ಟೆಡ್ ಆಫ್ ಸೊ ಒಂದು ಚೆನ್ನಾಗಿ ಡಿಸ್ಕಷನ್ ಆಗಿದ್ದಿದ್ರೆ ನಂತರ ನಾನು ಕೂಡ ಅವರಿಗೆ ಸರಿಯಾಗಿ ಡೈರೆಕ್ಷನ್ಸ್ ಕೊಡ್ಬೋದು, ಅವರಿಂದ ಸರಿಯಾಗಿ ಫಾಲೋ ಅಪ್ ತಗೊಳ್ಬೋದು. ಸೊ ಹಾಗೆ ಮಾಡೋಣ, ಅದು ಹೇಳ್ತೀನಿ.
Yes, will cooperate.
ನನಗೆ ಆ ಥರ ಇಲ್ಲ. ಸೊ ನೋಡಿ, ಇದು ಅಡಿಷನಲ್ ಚಾರ್ಜ್ ಇದೆ ನಂದು, ಬೇರೆ ಕೂಡ ಕೆಲಸ ಇರುತ್ತದೆ. Last time S D M ಇದ್ದಾಗ ಲಾಸ್ಟ್ ಟೈಮ್ ತುಂಬ ಬರುತ್ತದೆ. ಸೊ ಮಾರ್ನಿಂಗ್ ಒಂದು ಕೇಸ್ ಬಂತು, ಅದರಲ್ಲಿ ಮಾರಾಟ ಮಾಡ್ತಾರೆ ಒಂದು ಗವರ್ಮೆಂಟ್ ಲ್ಯಾಂಡ್ದು, ಅದಕ್ಕೆ ಅಲ್ಲಿ ಹೋಗಬೇಕಾಗಿತ್ತು, ಅದಕ್ಕೆ ಇಲ್ಲಿ ಕೂಡ ಲೇಟ್ ಆಯಿತು. ಸೊ ಆ ಥರ ಬರುತ್ತದೆ. ಸೊ ಒಂದು ಎರಡು ಸತಿ ಆ ಥರ ಆಗ್ಬೋದು. ಸೊ ಅದೇ ನಿಮ್ಮ ಗಮನಕ್ಕೆ ತರ್ತೀನಿ, ಆ, ಬೇರೆ ಏನಿಲ್ಲ. ಸೊ ನೆಕ್ಸ್ಟು ಮೀಟಿಂಗ್ ನಾನು ಟ್ರೈ ಮಾಡ್ತೀನಿ within at eleven o'clock or ಹಾಂ
ಎಲೆಕ್ಷನ್ಗಿಂತ ಮುಂಚೆ. ಸರ್, ಈಗ ನೆಕ್ಸ್ಟ್ ಮಂಡೇ ನೀವು ವಾರಕ್ಕೆ ಹೇಳಿದ್ದೀರಿ, ಡೇಟ್ ಇವಾಗ ಇಲೆಕ್ಷನ್ ಇದೆ ಅಂತ ಹೇಳಿದ್ರಲ್ಲ.
ಹೌದು. ಸೊ Monday R because.
ಬಜೆಟಿನ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಸಾಲಿನ ಪೂರ್ವಭಾವಿ ಬಜೆಟಿನ ಒಂದು ಆ, ಸಭೆಯಲ್ಲಿ ಚರ್ಚೆ ನಡೆದಿದೆ, ವಿಸ್ತಾರವಾಗಿ ಚರ್ಚೆ ನಡೆದಿದೆ. ತಮ್ಮ ಸದಸ್ಯರು ಕೂಡ ಎಲ್ಲ ಅಭಿಪ್ರಾಯಗಳನ್ನು ಹೇಳಿದ್ದಾರೆ. ಅದರೊಂದಿಗೆ ಪುರಸಭೆಯ ಕೆಲವು ಸಮಸ್ಯೆಗಳು ಕೂಡ ಕೂಡ ಅವರು ತಮ್ಮ ಮಾನ್ಯ ಆಡಳಿತಾಧಿಕಾರಿ ಗಮನ ಬೆಳಕನ್ನು ಚೆಲ್ಲಿದ್ದಾರೆ. ಸೊ ಈ ಬಗ್ಗೆ ಎಲ್ಲವೂ ಕೂಡ ಮುಂದಿನ ಆಯವ್ಯಯದಲ್ಲಿ ನಾವು ಆ, ಪೂರ್ಣ ಪ್ರಮಾಣದ ಬಜೆಟ್ ಅನ್ನು ಮಂಡನೆ ಮಾಡುವ ಇದಕ್ಕೆಲ್ಲವೂ ಅವಕಾಶ ಕೊಟ್ಟು ತಮ್ಮ ಸಲಹೆಗಳಲ್ಲಿ ಯಾವುದೆಲ್ಲ ಕೆಲವು ಆ, ಹೆಚ್ಚಳ ಮಾಡಲಿಕ್ಕೆ ಹೇಳಿದರೆ ಅದಕ್ಕೆಲ್ಲವೂ ಕೂಡ ಅವಕಾಶ ಇಟ್ಟುಕೊಂಡು ಮುಂದಿನ ಬಜೆಟ್ ಅನ್ನು ನಾವು ಮಂಡನೆ ಮಾಡ್ತೇವೆ. ಈ ಸಂದರ್ಭದಲ್ಲಿ ಇದು ಸಭೆಯನ್ನು ನಡೆಸಿಕೊಟ್ಟಿರುವಂತಹ ಮಾನ್ಯ ಆಡಳಿತಾಧಿಕಾರಿಗಳು ಹಾಗೂ ಸಹಾಯಕ ಕಮಿಷನರ್ ಮಡಿಕೇರಿ ಉಪವಿಭಾಗ ಇವರಿಗೆ ತಮ್ಮ ಸದಸ್ಯರೆಲ್ಲರ ಪರವಾಗಿ ಹಾಗೂ ಸಿಬ್ಬಂದಿ ವರ್ಗದವರು ಹೃತ್ಪೂರ್ವಕ ಧನ್ಯವಾದಗಳು ಅರ್ಪಿಸ್ತೇನೆ. ಹಾಗೆ ಈ ಸಭೆಯಲ್ಲಿ ಭಾಗವಹಿಸಿರುವಂಥ ಎಲ್ಲ ನಮ್ಮ ಸ- ಸದಸ್ಯ ಬಾಂಧವರಿಗೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಅರ್ಪಿಸ್ತಿದ್ದೇನೆ. ಹಾಗೆ ಈ ಸಭೆಯಲ್ಲಿ ಉಪಸ್ಥಿತಿರುವ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ಕೂಡ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೆ ಮಾ- ಮಾಧ್ಯಮ ಮಿತ್ರರಿಗೆ ಕೂಡ ಹೃತ್ಪೂರ್ವಕ ಧನ್ಯವಾದ ಅರ್ಪಿಸಿ ಈ ಸಭೆಯನ್ನು ನಾನು ಮುಕ್ತಾಯಗೊಳಿಸ್ತೇನೆ.